Good morning ಟಾಮ್ಸಿ. ಅವ್ನ ಕಣ್ಣಲ್ಲೇ ಇಲ್ಲೇ ಐತೆ, ಬದನೆಕಾಯಿ ಅಲ್ಲಲ್ಲ ಫ್ರೆಂಡ್ಸ್, ಬಿಸ್ಕೆಟಲ್ಲಿ. ಇವತ್ತು ಬೆಳಗ್ಗೆ ಬೆಳಗ್ಗೆ ಹಾಲು ತರಿಸಿದ್ದೀನಿ ಫ್ರೆಂಡ್ಸ್. ಟೋನ್ ಡಾಲ ಟೋನು ಡಾಲ ಟೋನು ಡಾಲ.
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ನೀನೆ ಕೊಡಪ್ಪಿ ಬಿಸ್ಕೆಟು, ಯಾಕಂದ್ರೆ ಅವ್ನು ನಿನ್ನಿಂದ ತಾನೇ ಸುತ್ತೋದು.
ಬರ.
ನನ್ನ ಮೇಲೆ ಪ್ರೀತಿ ಇಲ್ಲ ಏನಿಲ್ಲ.
ಹ್ಞೂ ಇದು ಮಾತ್ರ ಎರಡು ಕಾಲು.
Hi friends, welcome back to my channel. ಎಲ್ಲರಾಗಿದ್ದೀರಿ friends? ಅಂತೂ ಸೂಪರ್ ಡೂಪರ್ ಆಗಿ ಶುಕ್ರವಾರ ಒಂಬತ್ತು ಗಂಟೆಗೆ ಎದ್ದಿದ್ದೀನಿ ಫ್ರೆಂಡ್ಸ್. ಉಗಿರಿ ಮಕ್ಕೆ ಅಂತ ಅನ್ಕೋಬೇಡಿ ಫ್ರೆಂಡ್ಸ್, ಯಾಕಂದ್ರೆ ರಾತ್ರಿ ಎಲ್ಲ ಎಷ್ಟು ಕೆಲಸ ಮಾಡಿದ್ದೀನಿ ಫ್ರೆಂಡ್ಸ್ ನಾನು.
ಹಾಂ
ನಿನ್ನೆ ನಾನು ವಿಡಿಯೋ ಹಾಕ್ತಿರೋದಕ್ಕೆ ಕಾರಣ, ಏಕೈಕ ಕಾರಣ ಒಂದೇ ಫ್ರೆಂಡ್ಸ್, ತೋರಿಸ್ತೀನಿ ಏನು ಅಂತ. ಬಾಡಿ ಫುಲ್ ಹಣ್ಣುಗಾಯಿ ನೀರ್ಗಾಯಿ ಆಗಿತ್ತು ಮೊನ್ನೆ ಸುಲ್ದು ನೆನ್ಸಿದಲ್ಲ ಫ್ರೆಂಡ್ಸ್. ಇದಕ್ಕೆ ಬೆಳೆ ಇಲ್ಲಿ ಫ್ರೆಂಡ್ಸ್ ಹತ್ತತ್ರ ಒಂದು ನಾಲ್ಕು ಕೆ ಜಿ ಇದಕ್ಕೆ ಬೆಳೆ ಕೂತ್ಕೊಂಡು ಇದಕ್ಕಿದ್ದೀನಿ ಫ್ರೆಂಡ್ಸ್, ಮೂರು ಅವರು. ಯಪ್ಪ, ಇದ್ರಿಂದಲೇ ನೆನ್ನೆ ವಿಡಿಯೋ ಹಾಕೋಕ್ಕಾಗಿಲ್ಲ, ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ ಫ್ರೆಂಡ್ಸ್. ಇಲ್ಲಿ ಇಷ್ಟು ಇದನ್ನ ಒಣಗಿಸಿ ನಾವು ಇಟ್ಕೋಬೇಕು ಅಂತ ಅಂದ್ಬಿಟ್ಟು ಅದಕ್ಕೆ ಬೆಳಗ್ಗೆನೂ ಎದ್ದೊಳಕ್ಕಾಗಿಲ್ಲ ಫ್ರೆಂಡ್ಸ್.
ಕೊಡ್ಲೆ.
ನನ್ನ ಕೈಲಿ ಫುಲ್ಲು ಬಾಡಿ ಪೇನ್ ಬಂದ್ಬಿಟ್ಟು ಅದಕ್ಕೆ ಹಾಲು ತರಿಸ್ಕೊಂಡೆ ಫ್ರೆಂಡ್ಸ್. ಮೊದಲು ಶಿವಾಗೆ ಟೀ ಕಾಫಿ ಮಾಡಿ ಕಳಿಸ್ಬಿಟ್ಟು ಕೆಲಸಕ್ಕೆ, ಆಮೇಲೆ ಅಡುಗೆ ಮಾಡೋಣ ಅಂತ. ಇದು ಸಾಲದು ಅಂದ್ಬಿಟ್ಟು ಇದ್ರ ಜೊತೆಗೆ ಸೊಪ್ಪು ತಂದ್ಬಿಟ್ಟಿತ್ತು ಎರಡು ಕಟ್ಟು, ಅದನ್ನು ಬಿಡಿಸಿ ಸುಲ್ದಿ ತೊಳೆದಿಡೋಷ್ಟ್ರಲ್ಲಂತೂ ಜೀವ ಬಾಯಿಗೆ ಬಂದಿತ್ತು ಫ್ರೆಂಡ್ಸ್. ಅದು ನನಗೆ ಬೇರೆ ಟೈಮಲ್ಲಿ ಈ ಥರ ಕೆಲಸಗಳು ಕೊಟ್ಟರೆ ಆರಾಮಾಗಿ ಮಾಡ್ತೀನಿ ಫ್ರೆಂಡ್ಸ್. ಪೂಜೆ ದಿನ, ನೆನ್ನೆ ಗುರುವಾರ ಪೂಜೆ ದಿನ ಇಷ್ಟೆಲ್ಲ ಕೆಲಸ ಕೊಟ್ಟರೆ I can't imagine my health friends.
ಈ ದೇಶದಲ್ಲಿ ಏನು ಕಲೀದೇ ಇದ್ರು ಇಂಗ್ಲಿಷ್ ಮಾತ್ರ ಕಲೀಲೇಬೇಕು ಮ್ಯಾನ್.
ಫಸ್ಟ್ ಇದಕ್ಕೆ ಬೇಳೆನ ಒಣಗಾಕ್ಬಿಟ್ಟು ಬನ್ನಿ ಬಿಸಿಲಿಗೆ.
ಓಕೆ ಓಕೆ.
ಚೀ ಚೀ ಚೀ, ಈ ಟೇಬಲ್ ಐತಲ್ಲ ಅಲ್ಲೇ ಒಣಗಾಕ್ಬಿಟ್ಟು ಬಟ್ಲೆ ಎತ್ಕೊ ಬರಾಗಪ್ಪಿ.
ಇದು ಮ್ಯಾಕೆ ನಂಗೂ ಇಲ್ಲೇ ಬಟ್ಟೆ ಸುತ್ಕೊಂಡಾಗ.
ಓ, ಮನೆ ಮೇಲೆ ಒಣಗಾಕಕ್ಕೆ ಹೋಗ್ತಾರದಲ್ಲ, ಸೋಫಾ ಮೇಲೆ ಹಾಕೊಂಡು ಹಾಕೋ. ಟೆಕ್ನಿಕ್ ಉಪಯೋಗಿಸಪ್ಪಿ. ಕೆಳಗೆ ಹಾಕಕ್ ಹೋಗ್ತೈತೆ, ಬ ಕೆಳಗೆ ಬರೀ ಅವ್ನ ಕೂದಲುಗಳವೆ. ಬೆಡ್ಶೀಟ್ ಒಳಗೆ ಬಿಸ್ಕೆಟ್ ಉಡ್ಕೊಂಡು ತಿಂತಾವ ಇವನು. ನೀಟಾಗಿ ಒಣಗ್ಸಪ್ಪಿ. ಫ್ರೆಂಡ್ಸ್, ಏನಿದು ಇಷ್ಟೊಂದು ಬದನೆಕಾಯಿ ಬದನೆಕಾಯಿ ಮಯ ನಮ್ಮ ಮನೇಲಿ ಅನ್ಕೋತಿದ್ದೀರಾ ಫ್ರೆಂಡ್ಸ್. ಇದು ಅಂಗಡಿನಲ್ಲಿ ಬಾಡೋಗೈತಲ್ಲ, ಅದಕ್ಕೆ ಅವಕ್ ಅವಕ್ಕ ಕಟ್ ಕಳ್ಸೈತೆ, ಶಿವ ಫ್ರೆಂಡ್ ಅಲ್ಲ, ಯೂಸ್ ಆಗ್ತೈತೇನೋ ಅಂತ ಅಂದ್ಬಿಟ್ಟು. ಏನಪ್ಪ ನಿನ್ನ ಫ್ರೆಂಡ್ ತಾನೇ? ಓ, ಹೆಣ್ಮಕ್ಳು ಫ್ರೆಂಡು ಅಂದರೆ ಶಿವಾಗ ನಾಚಿಕೆ ಆಗ್ತೈತೆ ಫ್ರೆಂಡ್ಸ್. ಇರಲಿ ಬಿಡಿ ಫ್ರೆಂಡ್ಸ್, ಇದನ್ನು ಚೆನ್ನಾಗಿದ್ದರೆ ನೀವು ಇವು ಅಡುಗೆಗೆ ಬಳಸ್ಕೊಳ್ರಿ, ಇಲ್ಲಾಂದರೆ ಬಿಸಾಕ್ಬಿಡ್ರಿ ಅಂತ ಹೇಳಿದ್ರಂತೆ. ಅದಕ್ಕೆ ಇದರಲ್ಲಿ ಒಂದೇ ಒಂದು ಚೆನ್ನಾಗಿ ಕಾಣಿಸ್ತಾ ಐತೆ. ಮನೇಲಿ ಆಲ್ರೆಡಿ ಬದನೆಕಾಯಿ ಐತೆ. ನೋಡೋಣ ಫ್ರೆಂಡ್ಸ್, ಇದ್ರ ಕತೆ ಆಮೇಲೆ ನೋಡೋಣ. ನಾನು ಮನೆ ಮೇಲೆ ಹೊತ್ತಿ ಬರ್ತೀನಿ ಅವರೆಕಾಯಿ ಒಣಗಕ್ಕೆ ಅಂದೆ ಫ್ರೆಂಡ್ಸ್. ಬೇಡ, ಭೂಕಂಪ ಪ್ರಳಯ ಒಟ್ಟೊಟ್ಟಿಗೆ ಆಗ್ತೈತೆ ಅಂತಿದೆ. ಯಾರಾದರೂ ನಮ್ಮನ್ನು ಡುಮ್ಮಿ ಅಂದರೆ ನಾವು ಡಿಸಪಾಯಿಂಟ್ ಆಗಬಾರ್ದು ಫ್ರೆಂಡ್ಸ್. ನಮ್ಮ ಬಾಡಿ ನಮ್ಮ ಇಷ್ಟ, ಗಂಡನಿಗೂ ನಮ್ಮ ಬಾಡಿ ಬಗ್ಗೆ ಮಾತಾಡೋ ಅಧಿಕಾರ ಇಲ್ಲ ಫ್ರೆಂಡ್ಸ್. ಇದು ಹೊಸ ರೂಲ್ಸು ಫ್ರೆಂಡ್ಸ್. ಮೊನ್ನೆ ನಾನು ಊರಿಗೆ ಹೋದಾಗ ಆ ಕಡೆ ಬೆಲ್ಲದ ಕಾಫಿನೇ ಮಾಡೋದು ಅಂತ ಹೇಳಿದಕ್ಕೆ ನಮ್ಮ ಫ್ರೆಂಡ್ಸ್ ಒಬ್ರು ಕೇಳಿದ್ರು, ಬೆಲ್ಲದ ಕಾಫಿ ಹೆಂಗೆ ಮಾಡೋದು, ಬೆಲ್ಲದ ಟೀ ಟೀ ಕಾಫಿ ಮಾಡಲ್ಲ ಫ್ರೆಂಡ್ಸ್, ಬೆಲ್ಲದ ಟೀ ಹೆಂಗೆ ಮಾಡೋದಂದ್ರೆ ಮೊದಲು ಅವ್ರು ಮಾಡ್ತಾರೆ ಬಿಸಿನೀರ ಒಳಗೆ ಟೀ ಪುಡಿ ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಆಮೇಲೆ ಹಾಕಿ, ಆಮೇಲೆ ಬೆಲ್ಲ ಹಾಕಿ, ಆಮೇಲೆ ಥು ಎಲ್ಲ ಕೆಲಸ ಫ್ರೆಂಡ್ಸ್. ಮೊದಲು ಬಿಸಿನೀರು ಟೀ ಪುಡಿನ ಚೆನ್ನಾಗಿ ಕುದಿಸ್ಕೋಬೇಕು. ಆಮೇಲೆ ಹಾಲು ಹಾಕ್ತಾರೆ. ಆಮೇಲೆ ಹಾಲು ಚೆನ್ನಾಗಿ ಕುದಿಯೋಕೆ ಸ್ಟಾರ್ಟ್ ಆದ್ಮೇಲೆ ಬೆಲ್ಲ ಹಾಕ್ತಾರೆ. ಆದರೆ ನಾನು ಹಂಗಲ್ಲ ಫ್ರೆಂಡ್ಸ್, ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಕುದಿಸ್ತಾ ಇರ್ತೀನಿ, ಹಾಲು ಒಡ್ಕೊಳ್ಳಲ್ಲ. ಯಾಕಂದರೆ ನನ್ನೊಂದು ಮ್ಯಾಜಿಕ್ ಇದೆ ಫ್ರೆಂಡ್ಸ್. ಹಾಲು ಜೊತೆಗೆ ನಾನು ರೆಡ್ ಲೇಬಲ್ ಬಳಸ್ತಾ ಇದ್ದೀನಿ ಫ್ರೆಂಡ್ಸ್. ರೆಡ್ ಲೇಬಲ್ ರುಚಿಗೆ ತಕ್ಕಷ್ಟು, ಕಲರ್ಗೆ ತಕ್ಕಷ್ಟು. ಇವತ್ತು ಸ್ವಲ್ಪ ಟೀ ಜಾಸ್ತಿನೇ ಮಾಡ್ಕೋಬೇಕಾಗ್ತದೆ, ಯಾಕಂದರೆ ನಮ್ಮ ಮಾರ್ನಿಂಗ್ ಟಿಫನ್ ಕಡಲೆ ಪೂರಿ ಆಯಿತಾ. ಹ್ಞೂ ಚೋಚೆಲ್ಲ ಹಾಯ್ಕೊಂಡು ಮಿಕ್ಕಿದ ಪಕ್ಕಿದ್ದಕ್ಕೈತೆ ಫ್ರೆಂಡ್ಸ್ ಶಿವ, ಅದಕ್ಕೆ ಫ್ರೆಂಡ್ಸ್ ನನಗೆ ಬೇಜಾರು. ಓಕೆ ಫ್ರೆಂಡ್ಸ್, ಈಗ ಟೀ ಪುಡಿನ ಹಾಲು ಚೆನ್ನಾಗಿ ಕುದೀತಾ ಇರ್ತೈತೆ. ಇಷ್ಟು ನಾವು ಬೆಲ್ಲನ ಜಜ್ಕೋಬೇಕು.
ಬೆಲ್ಕಾಪಿ
ಎಸ್, ಬೆಲ್ಲದ ಕಾಫಿ, ನಿಮ್ಮೂರ್ ಕಾಫಿ
ಅದಕ್ಕೆ ಸರಿ. ಪೂಜೆ ನೀರು ಗೀರು ತುಂಬ ಹೋಗಿತ್ತು ಹಿಂದ್ಗಡೆ.
ತುಂಬೋಗೈತೆ, ಎತ್ತಕ್ಕೆ ನನ್ನ ಕೈಲಿ ಆಗ್ತಾ ಇಲ್ಲ, ಫ್ರಿಜ್ನೇ ಎಳೆಯೋಕ್ಕಾಗ್ತಾ ಇಲ್ಲ. ಶೆಲ್ಫ್ ಗಿಲ್ಫ್ ಹೊಡೆದೋಗ್ಬಿಟ್ಟದು ಫ್ರೆಂಡ್ಸ್.
ಏ ಹೊಡತಾರೆ.
ಸೈಡಲ್ಲಿ ಹೋಗಿ ಜಜ್ಕೊಬತ್ತೀನಿ ಫ್ರೆಂಡ್ಸ್. ಈ ಥರ ಟೀ ಮಾಡ್ಬೇಕಾದ್ರೆ ಗಂಡನ್ ಮಾತಾಡ್ಸೋಕೆ ಹೋಗ್ಬಾರ್ದು ಕರೆಂಟ್ ಫ್ರೆಂಡ್ಸ್. ಇಲ್ಲಿ
ಯಾವತ್ತು ಉರ್ಕಿಸಿದೆ
ಮಂತೆ ಮಾತಾಡ್ಸಿ ಡಿಸ್ಟರ್ಬ್ ಮಾಡಿದೆ ಅಲ್ಲಿ ಬೇ ಚಲೋ ಆಯ್ತು ಟೀ
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಸಾಕು ಅನಿಸ್ತೈತೆ.
ಸಾಕಿತ್ತು.
ಬೆಲ್ಲ ಫ್ರಿಜ್ಜಲ್ಲಿ ಇಟ್ಟರೆ ಗಟ್ಟಿಯಾಗ್ಬಿಡ್ತದೆ. ಇಷ್ಟು ಬೆಲ್ಲ ಹಾಕ್ಬೇಕು ಫ್ರೆಂಡ್ಸ್ ಇಷ್ಟು ಟೀಗೆ. ಈ ಥರ ಟೀ ಕುದಿಬೇಕಾದ್ರೆ ಹಾಕ್ಬಿಡೋದು. ಇದನ್ನು ಚೆನ್ನಾಗಿ ಕುದಿಸೋದು. ಇಷ್ಟು ಇದೇ ಬೆಲ್ಲ ಟೀ. ಛೇ, ಜಾಸ್ತಿ ಹಾಲು ಹಾಕಿದ್ದೆ, ಎಲ್ಲ ಸುರಿದೋಯ್ತು. ಇಷ್ಟೇ ಫ್ರೆಂಡ್ಸ್, ಚೆನ್ನಾಗಿ ಬೆಲ್ಲೆಲ್ಲ ಕುದೀತಿದೆ. ಒಂದು ಎರಡು ಮೂರು ನಿಮಿಷ ಬೇಯಿಸ್ಕೊಂಡ್ರೆ ಇದನ್ನು ಶೋಸ್ಕೊಳ್ಳೋದಷ್ಟೇ. ಇದೇ ಬೆಲ್ಲ ಟೀ. ಆದರೆ ಪಾತ್ರೆ ಎಲ್ಲ ಹಿಂಗೆ ಗಜಿಬಿಜಿ ಮಾಡ್ಕೊಳಕ್ಕೆ ಹೋಗ್ಬಾರ್ದು ಫ್ರೆಂಡ್ಸ್. ಟೀ ಮಾಡ್ಬೇಕಾದ್ರೆ ಇಲ್ಲೇ ಇರಬೇಕು. ನಾವು ಹಾಲನ್ನು ಉಕ್ಸಿ ಸುರಿಸಿರೋದ್ರಿಂದ ಆಗಿರೋದು ಇಷ್ಟೇ ಫ್ರೆಂಡ್ಸ್. ಛೇ, ಆದರೆ ಶಿವ ಕುಡಿಯೋದು ಇಷ್ಟೇ ಫ್ರೆಂಡ್ಸ್ ಟೀ. ತಗೊಳ್ಳಿ.
ಕಳ್ಳಪುರಿ ಕುಡಿಬೇಕು ಅದಕ್ಕೆ ಚೆಲ್ಬಿಟ್ಟು
ಹ್ಞೂ, ಕಡಲೆಪುರಿ ಜೊತೆ ತಿನ್ನಬೇಕು ಅಂತಿದ್ದೆ ನಾನು.
ಬೆಲ್ದೆ ಮಾಡಲಿ.
ಇನ್ಮೇಲೆ ಬೆಲ್ದಲ್ಲಿ ಮಾಡಬೇಕಾ? ಆಯಿತು. How is it Kanakapura coffee? ಅದು ಟೀ ಆದರೂ ನಾವು ಕರೆಯೋದು ಕಾಫಿ ಕಾಫಿ ಕಾಫಿ. ಕಾಫಿನೂ ಅಲ್ಲ ಫ್ರೆಂಡ್ಸ್, ಕಾಫಿ. ಏನಾದರೂ ತಿಂಡಿ ತಂದರೆ ಫ್ರೆಂಡ್ಸ್ ನಾನು ವೀಡಿಯೋಗೆ ಟೇಸ್ಟ್ ನೋಡ್ತೀನಿ ಅಷ್ಟೇ, ಅದಾದಮೇಲೆ ನನ್ನ ಕಣ್ಗೂ ಕಾಣಿಸಲ್ಲ. ಅದಕ್ಕೆ ಯಾವಾಗಾರ ತಿನ್ನಬೇಕು ಅಂತ ಒಂದು ಸ್ವಲ್ಪ ಹುಡುಕ್ತಾ ಇರ್ತೀನಿ. ಎಮರ್ಜೆನ್ಸಿ ಈ ಥರ ಹೊಟ್ಟೆ ಹಸಿಯೋ ಟೈಮಲ್ಲಿ ಎಲ್ಲ ತಿನ್ಕೊಂಡಿರ್ತೈತೆ. ಅದಕ್ಕೆ ಕೇಳಿದ್ರೆ ಇವಾಗ ಏನೇ ತಿಂಡಿ ತಂದ್ಕೊಟ್ರೆ ಮುಚ್ಚಿಕ್ಕೋ ಅಂತಿದೆ.
ಹ್ಞೂ ಕಣ್ಣೀರು ತೋರಿಸ್ಬಿಟ್ಟು ಹಿಂಗಿತ್ತು.
ಹಂಗೆ ಮುಚ್ಚಿಕೊಂಡು ತಿನ್ನೋ ಬುದ್ಧಿ ನಮ್ಗೆ ಬಂದಿಲ್ಲ.
ಇದ್ರ ತಿನ್ಕೋಬೇಕು ಒಂದು ದಿವ್ಸಕ್ಕೆ ಅದನ್ನ. ಏನು ಹೊಸ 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 ಇದು
ಚೌ ಚೌ ಸಮೇತ ಹಾಕ್ಕೋಬೇಕು ಫ್ರೆಂಡ್ಸ್.
ಇದನ್ನು ಕಡ್ಡೆ
ನನಗೆ ಈ ವೆರೈಟಿ ವೆರೈಟಿ ಐಟಮ್ಗಳಿಗಿಂತ ಈ ಥರ ಸಣ್ಣ ಪುಟ್ಟದ ಇಷ್ಟ ಫ್ರೆಂಡ್ಸ್. ಮಸಾಲೆ ಪುರಿ, ಪಾನಿಪುರಿ, ಈ ಥರ ಕಡಲೆಪುರಿ, ಪುರಿಗಳಂದರೆ ನಂಗೆ ಜಾಸ್ತಿ ಇಷ್ಟ ಅಲ್ಲ.
ಟೇಸ್ಟ್ ಚಕ್ಕಲ್ಲಿ.
ಈ ಚೌಚಕ್ಕೆ ಚೆನ್ನಾಗೈತೆ. ಗಂಡ್ಮಕ್ಳು ಕಡಲೆಪುರಿ ತಿನ್ನಬಾರ್ದು, ಹೀಟ್ ಜಾಸ್ತಿ ಆಗ್ತೈತೆ ನಿಜ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ನಮ್ಮ ಟೀ ಟೈಮ್ ಮುಗೀತು ಟಿಫನ್ ಟೈಮಲ್ಲಿ. ಈಗ ನಾನು ಪಾಲಕ್ ಸೊಪ್ಪು ಸಬ್ಬಕ್ಕಿ ಸೊಪ್ಪು ಶಿವ ತಂದಿತ್ತು ಫ್ರೆಂಡ್ಸ್ ರಾತ್ರಿ. ಇಲ್ಲಿ ರಾತ್ರಿನೇ ಬಿಡಿಸಿ ನೀಟಾಗಿ ತೊಳೆದಿಟ್ಟೆ. ನಾವೇನಾದರೂ ಬಾಡೋಗಿರೋ ಸೊಪ್ಪನ್ನ ರಾತ್ರಿ ಸಂಜೆಲಿ ತಂದ್ಬಿಟ್ರು ಅದನ್ನ ಬಿಡಿಸ್ಬಿಟ್ಟು ತೊಳೆದ್ಬಿಟ್ರೆ ಬೆಳಗ್ಗೆ ಫ್ರೆಶ್ ಆಗಿ ಹೋಗ್ತಿತ್ತು ಫ್ರೆಂಡ್ಸ್, ಬಾಡೋಗಿರೋ ಸಹ. ಅದಕ್ಕೆ ನಾನು ತುಂಬ ದಿನಗಳಿಂದ ಈ ಟಿಪ್ ಫಾಲೋ ಮಾಡ್ತೀನಿ. ನಾವು ಮತ್ತೆ ರಾತ್ರಿನೇ ಬಿಡಿಸಿ ತೊಳೆದಿಟ್ಕೊಳ್ಳೋದ್ರಿಂದ ಬೆಳಗ್ಗೆ ಅಡುಗೆಗೂ ಬೇಗ ಬೇಗ ಅಡುಗೆ ಆಗ್ಬಿಡ್ತಿದೆ, ಲೇಟ್ ಆಗಲ್ಲ. ಹಂಗಾಗಿ all in one tip friends ಇದು. ಸಬ್ಬಕ್ಕಿ ಸೊಪ್ಪು, ಆ ಮಧ್ಯೆ ಮಧ್ಯದಲ್ಲಿ ಒಂದು ಸ್ವಲ್ಪ ಬೆರಕೆ ಸೊಪ್ಪು ಇತ್ತು ಅದು, ಮತ್ತು ಪಾಲಕ್, ಇವು ಮೂರು ಹಾಕಿ ಅವರೇ ಬೇಳೆ ಹಾಕಿ ಸಾರು ಮಾಡ್ತಿದ್ದೀನಿ ಫ್ರೆಂಡ್ಸ್. ಅವರೇ ಬೇಳೆ ಇದ್ರ ಜೊತೆಗೆ ಹಸಿ ಕಾಳು ಹಾಕ್ಬಿಟ್ಟು ಮಾಡ್ತಾರೆ, ಸೂಪರ್ ಆಗಿರ್ತೈತು. ಆದರೆ ಅವರೇ ಕಾಳು ಇದಕ್ಕೆ ಬಿಟ್ಟಿದ್ದೀನಿ. ತೊಗರಿ ಕಾಳು ಸೂಪರ್ ಆಗಿರ್ತೈತೆ ಫ್ರೆಂಡ್ಸ್. ತೊಗರಿ ಕಾಳು ನಮ್ಮ ಮನೇಲಿ ತರೋದೇ ಇಲ್ಲ, ತೊಗರಿ ಕಾಳು ಭಾಗ್ಯನೇ ಇಲ್ಲ ಅಂತ ಅನ್ಕೊಳ್ಳಿ. ಅದಕ್ಕೆ ಇದು ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಕಡಲೆಪುರಿ ತಿಂತಾ ಇದ್ದೀನಿ ನಾನು. ಅದನ್ನು ಡೈಲಿ ತಿನ್ನಬಾರ್ದು ಫ್ರೆಂಡ್ಸ್, ಆರೋಗ್ಯಕ್ಕೆ ಒಳ್ಳೇದಲ್ಲ, ದೇಹದಲ್ಲಿ ಬ್ಲಡ್ ಇರಲ್ಲ ಅಂತ ಹೇಳ್ತಾರೆ. ಆದರೆ ಜಾತ್ರೆ ಹಬ್ಬ ಅಂತ ಟೈಮಲ್ಲಿ ತಂದಾಗ ಮಾತ್ರ ನಾವು ತಿಂತೀವಿ. Let's start ಸೊಪ್ಪು ಸಾರು ಬಿಸಿ ಮುದ್ದೆ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಎರಡು ಟೊಮೊಟೊ, ಹಸಿಮೆಣಸಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ತೊಳೆದಿಟ್ಕೊಂಡಿರೋ ಸೊಪ್ಪು, ಅವರೇ ಬೇಳೆ, ತೊಳೆದಿಟ್ಕೊಂಡಿರೋ ಅವರೇ ಬೇಳೆ.
ಅವರೇ ಬೇಳೆಯನ್ನು ಒಂದ್ಸಲ ತೊಳ್ಕೊಂಡು ಟೊಮೊಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಅವೆಲ್ಲ ಹಾಕ್ಕೊಂಡೆ. ಕೊತ್ತಂಬರಿ ಸೊಪ್ಪು ಮಾತ್ರ ಹಾಕ್ಕೊಂಡಿಲ್ಲ. ಆಮೇಲೆ ಸೊಪ್ಪು ಹಾಕ್ಕೊಂಡು ಸೊಪ್ಪು ಮಧ್ಯೆ ಉಪ್ಪು ಹಾಕ್ಕೊಂಡೆ ಫ್ರೆಂಡ್ಸ್. ಸೊಪ್ಪು ಮೇಲೆ ಉಪ್ಪು ಹಾಕ್ಬಾರ್ದು ಅಂತ ಹೋದ್ಸಲ ಒಬ್ಬರು ಹೇಳಿದ್ರು. ಅದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಂಡು, ತುಂಬ ಆಗ್ಬಿಟ್ಟಿತ್ತು ಸೊಪ್ಪು. ಆದರೂ ಕಷ್ಟಪಟ್ಟು ಕುಕ್ಕರ್ ಕ್ಯಾಪ್ ಕ್ಲೋಸ್ ಮಾಡಿ ಒಂದು ವಿಸಿಲ್ ಕೂಗಿಸ್ಕೊಂಡು ಹೇರ್ ಹೋಗಿಸ್ಬಿಟ್ಟೆ ಫ್ರೆಂಡ್ಸ್. ಬೇಗ ಬೇಳೆ ನುಣ್ಣಗಾಗ್ಬಿಡ್ತಿದೆ ಅಂದ್ಬಿಟ್ಟು ಹಂಗೂ ಒಂದು ಸ್ವಲ್ಪ ನುಣ್ಣಗಾಗೋಗಿತ್ತು. ಅದನ್ನು ಬಸ್ತಿ ಸೈಡ್ಗಿಟ್ಟೆ, ತಣ್ಣಗಾಗಕ್ಕೆ ಬಿಟ್ಬಿಟ್ಟು ರಾಗಿ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಕೆಲವ್ರ ಮನೇಲಿ ಅಂದರೆ ಎಲ್ಲರ ಮನೇಲೂ ಮುದ್ದೆ ಜೊತೆಗೆ ಅನ್ನ ಎರಡೂ ತಿಂದು ಅಭ್ಯಾಸ ಫ್ರೆಂಡ್ಸ್. ನಮ್ಮ ಮನೇಲಿ ಮುದ್ದೆ ಮಾಡಿದ್ರೆ ಅನ್ನ ತಿನ್ನಲ್ಲ, ಅನ್ನ ಮಾಡಿದರೆ ಮುದ್ದೆ ತಿನ್ನಲ್ಲ, ಆ ಥರ ಎರಡರಲ್ಲಿ ಒಂದೇ ತಿನ್ನೋದು. ಆದರೆ ಇವತ್ತು ಎರಡೂ ಮಾಡಿದ್ದೀನಿ. ಮಧ್ಯಾಹ್ನಕ್ಕಾದರೂ ಬಿಸಿ ಅನ್ನ ತಿಂತೈತೇನೋ ಅಂತ ಅಂತ ಅಂದ್ಬಿಟ್ಟು ಮುದ್ದೆನ ಮಾಡಿ ಹಾಟ್ ಬಾಕ್ಸಲ್ಲಿ ಹಾಕಿಟ್ಕೊಂಡೆ. ಆಮೇಲೆ ಶೆಲ್ಫೆಲ್ಲ ನೀಟಾಗಿ ತೊಳ್ಕೊಂಡು ಸೊಪ್ಪು ಹಸ್ತಿದ್ನಲ್ಲ ಅದು ತಣ್ಣಗಾಗಿತ್ತು. ಅದರಲ್ಲಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಇವನ್ನೆಲ್ಲನೂ ಸಪ್ರೇಟ್ ಮಾಡಿಕೊಂಡು, ಸಪ್ರೇಟ್ ಮಾಡ್ಕೊಳ್ಳೋದೆಲ್ಲಿ ಎಲ್ಲ ಮಿಕ್ಸ್ ಆಗಿಬಿಟ್ಟಿತ್ತು. ಹೆಂಗೆ ಬೇಯಿಸಿದ್ರು ಬೇಗ ನುಣ್ಣಗಾಗ್ಬಿಡ್ತಿತ್ತೆ. ಅರ್ಜೆಂಟ್ ಅಂದ್ಬಿಟ್ಟು ಎಲ್ಲ ಒಟ್ಟಿಗೆ ಹಾಕಿ ವಿಸಿಲ್ ಹಾಕ್ಬಿಟ್ಟಿದ್ದೆ. ಪರವಾಗಿಲ್ಲ, ಅದನ್ನು ರುಬ್ಬಿಟ್ಕೊಂಡೆ. ಇನ್ನೊಂದು ಕುಕ್ಕರ್ ಇಟ್ಕೊಂಡು ಅದರಲ್ಲಿರೋ ನೀರು ಹಿಂಡೋಗಕ್ಕೂ ಮುಂಚೆನೇ ಎಣ್ಣೆ ಹಾಕ್ಬಿಟ್ಟು ಅದು ಚಿಟಪಟ ಸಿಡಿಸ್ಕೊಂಡು ಆಮೇಲೆ ಸಾಸಿವೆ ಕರಿಬೇವು ಹಾಕ್ಕೊಂಡು ರುಬ್ಬಿಟ್ಕೊಂಡಿರೋ ಸೊಪ್ಪನ್ನ ಹಾಕ್ಕೊಂಡು ಆಮೇಲೆ ಬಸ್ತಿಟ್ಕೊಂಡಿದ್ದೆಲ್ಲ ತೊಗರಿ ಬೇಳೆ, ಅವರೇ ಬೇಳೆ ಅದನ್ನು ಹಾಕ್ಕೊಂಡು ಆಮೇಲೆ ಕೊತ್ತಂಬರಿ ಸೊಪ್ಪು ಸೊಪ್ಪು ಜೊತೆಗೇನೆ ರುಬ್ಕೋಬೇಕು ಫ್ರೆಂಡ್ಸ್. ಹಸಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಗಮ್ ಅಂತ ಇರ್ತೈತೆ ಸಾರು. ಈ ಸಲ ಮರೆತ್ಬಿಟ್ಟೆ, ಅದಕ್ಕೆ ಲಾಸ್ಟಲ್ಲಿ ಕಟ್ ಮಾಡಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋದಷ್ಟೇ. ಇಷ್ಟೇ ಸಿಂಪಲ್ ಸೊಪ್ಪು ಸಾಂಬಾರು ರೆಡಿ.
ಹತ್ತುವರೆ ಫ್ರೆಂಡ್ಸ್, ಅರ್ಧ ಗಂಟೆಲಿ ಮಾಡಿದ್ದೀನಿ ಫ್ರೆಂಡ್ಸ್. ಅರ್ಧ ಗಂಟೆನೂ ಬೇಡ ಫ್ರೆಂಡ್ಸ್, ಸೊಪ್ಪೆಲ್ಲ ಹಾರೋದು ಅದೆಲ್ಲ ನಿಧಾನ ಆಯಿತು ಅಷ್ಟೇ, ಇಪ್ಪತ್ತು ನಿಮಿಷ ಸಾಕು. ಮುದ್ದೆ ಸಾರು ಬಿಸಿ ಬಿಸಿ ಅನ್ನ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ಪಾಪ ನನ್ನ ಗಂಡ ಬರೋ ಪರಿಸ್ಥಿತಿ ಇಲ್ಲ, ಫುಲ್ ಕೆಲಸದಲ್ಲಿ ಮುಳ್ಕೋಗ್ಬಿಟ್ಟೈತೆ. ಈ ಪೊದೆ ಒಳಗೆ ಎಲ್ಲೋ ಐತೆ ಫ್ರೆಂಡ್ಸ್, ಈ ಪೊದೆ ಒಳಗೇನೆ ಕೆಲಸ ಇವತ್ತು ಶಿವದು. ಇದು ಬೇಸಿಗೆ ಸ್ಟಾರ್ಟ್ ಆಯ್ತಲ್ಲ ಫ್ರೆಂಡ್ಸ್, ಇನ್ನೂ ಆಗ್ಲಿಲ್ಲ. ಒಣಗಿರೋ ಗರಿಗಳೆಲ್ಲ ಬೀಳ್ತೈತಲ್ಲ, ಅದನ್ನೆಲ್ಲ ಎತ್ತಾಕೊಳ್ಳೋ ಕೆಲಸ ಇವತ್ತು. ಅವುಗಳು ಬೇಜಾನ್ ಇರ್ತವೆ ಫ್ರೆಂಡ್ಸ್ ಹೆಜ್ಜೆಜ್ಜೆಗೂ, ಅದಕ್ಕೆ ನೋಡ್ತಾ ಇದ್ದೀನಿ. ನನಗಿಂತ ಹುಷಾರು ಶಿವ, ಆದರೂ ನಮ್ಮ ಗಂಡನ ಸೇಫ್ಟಿ ನಮ್ಮ ಕೈಯಲ್ಲಿ.
ಓಕೆ ಫ್ರೆಂಡ್ಸ್, ಇವಾಗ ನಾನು ಶಿವ ಬಂದಮೇಲೆ ಊಟಕ್ಕೆ ಕೊಟ್ಬಿಟ್ಟು ಪೂಜೆ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ನಾನು ನೆನ್ನೆನೆ ಪ್ಲಾನ್ ಮಾಡ್ಕೊಬಿಟ್ಟೆ, ನಾಳೆ ಪೂಜೆ ಸಂಜೆ ಪೂಜೆನೇ ಮಾಡಬೇಕು ಅಂತ. ಯಾಕಂದರೆ ಹೇರ್ ಪ್ಯಾಕ್ ಹಾಕ್ಕೋಬೇಕು ಫ್ರೆಂಡ್ಸ್, ಬರ್ತಡೇ ಬಂತಲ್ಲ ಅದಕ್ಕೋಸ್ಕರ. ಏನು ಈ ವಯಸ್ಸಲ್ಲಿ ಹಿಂಗೆ ಬರ್ತಡೇಗೆ ಇಷ್ಟೊಂದು ಕ್ರೇಜು ಅನ್ಕೋತಿದ್ದೀರಾ ಫ್ರೆಂಡ್ಸ್? ಚಿಕ್ಕ ವಯಸ್ಸಿಂದ ಬರ್ತಡೇನೇ ಮಾಡಲಿಲ್ಲ ನನಗೆ. ನನ್ನ ಬರ್ತಡೇ ಬಂತಂದರೆ ನಮ್ಮ ಅಪ್ಪ ಅಮ್ಮನ ರಿಯಾಕ್ಷನ್ನು, ಹುಟ್ಟಿದ್ದೇ ದಂಡ ಪಿಂಡಕ್ಕೆ, ಹುಟ್ ತಾನು ಹುಟ್ಟಾಗಿಂದಾನೇ ದರಿದ್ರ, ಈ ಥರ ಎಲ್ಲ ಮಾತುಗಳು ಹೇಳ್ತಿದ್ರಲ್ಲ, ಬೇಜಾರಾಗ್ಬಿಡ್ತಾಯಿತ್ತು. ಮದುವೆ ಆದಮೇಲೆ ಶಿವನೂ ಮಾಡ್ತಾ ಇರಲಿಲ್ಲ, ಹಾಂ ಬರ್ತಡೇ ಬೇರೆ ಕೇಡು ಅಂತಿತ್ತು. ಇವಾಗ ನಾನೇ ಮಾಡ್ಕೊಳ್ತಾ ಇದ್ದೀನಿ, ಬೇರೆಯವ್ರು ಯಾಕೆ ಮಾಡಬೇಕು? ಆಗೆಲ್ಲ ಬೇಜಾರಾಗ್ತಿದೆ, ಅಯ್ಯೋ ನಮ್ಮ ಅಪ್ಪ ಅಮ್ಮ ಬರ್ತಡೇ ಮಾಡ್ತಿಲ್ಲ, ನನ್ನ ಗಂಡ ಬರ್ತಡೇ ಮಾಡ್ತಿಲ್ಲ. ಆಮೇಲೆ ಕಾಯ್ದು ಕಾಯ್ದು ನೋಡಿದೆ, ಎಷ್ಟು ವರ್ಷ ಕೂತ್ಕೊಂಡ್ರು ಯಾರು ನನ್ನ ಬರ್ತಡೇ ಮಾಡಲ್ಲ, ನಾನೇ ಮಾಡ್ಕೋತೀನಿ ಫ್ರೆಂಡ್ಸ್, ಯಾರಿಗೋ ಯಾಕೆ ಕಾಯಬೇಕು? ಅದಕ್ಕೆ ಅಮ್ಮಮ್ಮ ಅಂದರೆ ಇನ್ನೊಂದು ಎರಡು ಮೂರು ವರ್ಷ ಬರ್ತಡೇ ಮಾಡ್ಕೊಳ್ತೀವ ಫ್ರೆಂಡ್ಸ್, ನಮ್ಮ ಏಜ್ ಅವರು ನೈಂಟೀಸ್ ಕಿಡ್ಸು. ಆಮೇಲೆ ಮಾಡ್ಕೊಳ್ತೀವಂದರೆ ನಮ್ಗೆ ಎನರ್ಜಿನೂ ಇರಲ್ಲ, ಇಂಟ್ರೆಸ್ಟು ಇರಲ್ಲ, ವಯಸ್ಸಾಗ್ಬಿಟ್ಟಿರ್ತೈತೆ <laughs> ಎರಡು ಮೂರು ವರ್ಷಕ್ಕೆ. ಹಂಗಾಗಿ ಇರೋ ತನಕ ಮಾಡ್ಕೊಳ್ಳೋಣ ಈ ಒಂದು ಎರಡು ಮೂರು ವರ್ಷ ಆದರೂ ಅಂತ. ಕೊನೆ ದಿನಗಳಲ್ಲಿ ನನಗನ್ನಿಸ್ಬೇಕು, ನನ್ನ ಲೈಫಲ್ಲಿ ಏನು ಮಿಸ್ ಆಗಿಲ್ಲಪ್ಪ, ಎಲ್ಲ ಸೆಲೆಬ್ರೇಷನ್ಸ್ ಆಗೈತೆ ಅಂದ್ಬಿಟ್ಟು ಖುಷಿ ಆಗಬೇಕು. ಇದು ನನ್ನ ಟಾರ್ಗೆಟ್ ಫ್ರೆಂಡ್ಸ್. ಚೆನ್ನಾಗಿತ್ತಲ್ಲ ಐಡಿಯಾ? ಹಂಗಾಗಿ ಯಾರು ಬರ್ತಡೇ ಮಾಡ್ತಿಲ್ಲ, ನಮ್ಗೆ ಅದು ಕೊಡ್ತಿಲ್ಲ, ಏನು ತಲೆ ಕೆಡ್ಸ್ಕೊಬೇಡಿ ಫ್ರೆಂಡ್ಸ್. ನಾವು ಸಂಪಾದನೆ ಮಾಡ್ತಿದ್ದೀವಾ, ನಮ್ಮ ದುಡ್ಡಲ್ಲಿ ನಾವೇ ತೊಗೊಂಡು ನಾವೇ ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಳ್ಳೋಣ, ಬೇರೆ ಮೇಲೆ ಡಿಪೆಂಡ್ ಆಗೋದು ಬೇಡ. ಇದು ನನ್ನ ಅನಿಸಿಕೆ ಫ್ರೆಂಡ್ಸ್. ಬಾಪಿ ಆಗಿ ಅರ್ಧ ಗಂಟೆ ಆಯಿತು, ಏನೋ ಪೊದೆ ಒಳಗೆ ಕಣಕ್ತಾ ಇದೆಯಾ? ಹೆಂಗೆ ಹೆಂಗೆ ಆ ಕೆಲಸ ಎಲ್ಲ ಕ್ಲೀನ್ ಮಾಡೋದು ನಂದಿತ್ತು, ನೀನು ಮಾಡ್ತಿದ್ಯಾ ಈ ವರ್ಷದಿಂದ, ಹೆಂಗ ಅನಿಸ್ತೈತೆ?
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಹಂಗೆ ಆಗ್ಬೇಕು, ಹಂಗೆ ಆಗ್ಬೇಕು. ಲೂಸಾಗಿರೋ ಬಟ್ಟೆ ಹಾಕೊಳಕ್ಕಾಗಲ್ಲ, ದೃಷ್ಟಿ ಆಗ್ತೈತೆ. ಸೊಪ್ಸಾರು ಮುದ್ದೆ ಚೊಚ್ಚೋಯ್ತು ಫ್ರೆಂಡ್ಸ್ ಸೈಡ್ ಡಿಶ್ಗೆ ತಗೊಳ್ಳಿ. ಓ ಸಾರಿ, ಟೇಬಲ್ ಬ್ಯುಸಿಯಾಗಿದೆ ಬದನೆಕಾಯಲ್ಲಿ. ಈ ಬದನೆಕಾಯಿ ಕಹಿ ಬತ್ತೈತಪ್ಪಿ, ಅವ್ರು ಎಷ್ಟು ದಿನದಿಂದ ತಂದಿದ್ದೋ ಏನೋ. ಆದ್ರೆ ನಾಳೆ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ಲಾ ಬದನೆಕಾಯಿ ಬಾತ್ ಅಂತ?
ಮಾಡಿ ಮೇಲೆ ನಾನು ದುಮ್ಕೊನಿ ದುಮುಕ್ತೀನಿ, ಆದ್ರೆ ಇದು ಮಾತ್ರ ಬೇಡ sir.
How is it sambar? How is ಸೂಪರಾ? ಹಸಿ ಕಾಳು ಹಾಕ್ಬೇಕಪ್ಪ, ಸೂಪರ್ ಇರೋದು. ಓಕೆ ಫ್ರೆಂಡ್ಸ್, ನಂದು ಊಟ ಎಲ್ಲ ಮುಗೀತು, ಸಖತ್ತಾಗಿ ಬಂದಿತ್ತು ಫ್ರೆಂಡ್ಸ್. ಆದರೆ ಖಾರ ಕಮ್ಮಿ ಆಗಿತ್ತು. ಹಸಿಮೆಣ್ಸಿನ್ಕಾಯಿ ಖಾರ ಜಾಸ್ತಿ ಇರ್ತೈತೆ ಅಂದ್ಬಿಟ್ಟು ಕಮ್ಮಿ ಹಾಕಿದ್ರೆ ಖಾರ ಕಮ್ಮಿ ಆಗ್ತೈತೆ. ಖಾರ ಖಾರವಾಗಿರ್ಲಿ ಬಿಟ್ಟು ಜಾಸ್ತಿ ಹಾಕಿದ್ರೆ ಹೆವಿ ಖಾರ ಆಗ್ತೈತೆ. ಈ ಮೆಣಸಿನ್ಕಾಯಿನ ಅರ್ಥ ಮಾಡ್ಕೊಳ್ಳೋಕೆ ಆಗ್ತಾಯಿಲ್ಲ. ಓಕೆ ಫ್ರೆಂಡ್ಸ್, ಈಗ ನಾವು ಬರುವ ಹೇರ್ ಕೇರ್ಗೆ ಇವತ್ತು ನನ್ನ ಫೇವ್ರೆಟ್ ಹೇರ್ ಪ್ಯಾಕ್ ಹಾಕೋಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದೇ ಫ್ರೆಂಡ್ಸ್, ಸಿಂಪಲಾಗಿ ಅಗಸೆ ಜೆಲ್ ಹೇರ್ ಪ್ಯಾಕ್ ಫ್ರೆಂಡ್ಸ್. ಇದು ಸಖತ್ತಾಗಿರ್ತೈತೆ ಫ್ರೆಂಡ್ಸ್ ಶೈನಿಂಗಲ್ಲಿ. ನೆಕ್ಸ್ಟ್ ಡೇಗೆ ನಾನೊಂದು ಸ್ವಲ್ಪ ಬೇಗನೆ ಹೇರ್ ಪ್ಯಾಕ್ ಹಾಕ್ಕೊಳ್ತಿದ್ದೀನಿ. ಹಬ್ಬ ಬರ್ತಡೆ ಎರಡೂ ದೂರನೇ ಐತೆ, ಒಂದು ನಾಲ್ಕು ದಿನ ಆದರೂ ಪರವಾಗಿಲ್ಲ ಫ್ರೆಂಡ್ಸ್. ನಾವು ಬಿಸಿಲು ನೋಡ್ಕೊಂಡು ಹೇರ್ ಪ್ಯಾಕ್ ಹಾಕ್ಬೇಕು ಫ್ರೆಂಡ್ಸ್. ಹಬ್ಬ ಬರ್ತಡೆ ನೋಡ್ಕೊಂಡು ಹಾಕೋಕ್ಕಾಗಲ್ಲ, ಈ ಸಿಚುವೇಷನಲ್ಲಿ ಕೋಲ್ಡ್ ಆಗಿಬಿಡ್ತೈತೆ. ಇವತ್ತೊಂದು ಸ್ವಲ್ಪ ಬಿಸಿಲಿರೋದ್ರಿಂದ ಸ್ವಲ್ಪ ಬೇಗನೆ ಅಗಸೆ ಬೀಜ ಹೇರ್ ಪ್ಯಾಕ್ ಮಾಡ್ಕೊಬಿಡ್ತೀನಿ ಫ್ರೆಂಡ್ಸ್.
ಈಗ ನಮ್ಮ ಅಗಸೆ ಜೆಲ್ ಮಾಡ್ಕೊಳ್ಳೋಕೆ ಒಂದು ಎಕ್ಸ್ಪೆರಿಮೆಂಟ್ ಬಟ್ಲಿಟ್ಕೋಬೇಕು ಫ್ರೆಂಡ್ಸ್. ಯಾಕೆ ಕಪ್ ಕಪ್ ಐತೆ ಅಂದರೆ ಇದು ಎಕ್ಸ್ಪೆರಿಮೆಂಟ್ ಬಂಡ್ಲಿ ಫ್ರೆಂಡ್ಸ್, ಅದಕ್ಕೆ ನೀಟಾಗಿ ತೊಳೆಯೋಕೆ ಹೋಗಲಿಲ್ಲ, ತೊಳೆದ್ರೂ ಹೋಗಲ್ಲ. ಅದಕ್ಕೆ ಒಂದು ಅರ್ಧ ಚೊಂಬಷ್ಟು ನೀರು ಹಾಕೊಂಡು ಅಗಸೆ ಬೀಜ ನಾಲ್ಕು ಸ್ಪೂನ್ ಅಷ್ಟು ಹಾಕೊಂಡು ಮಿಕ್ಸ್ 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 ಮಾಡಿ ಬೇಯಿಸ್ಕೋಬೇಕು ಫ್ರೆಂಡ್ಸ್. ನಾನು ಮಾಡ್ಕೊಳ್ತಾ ಇರೋದು ನನಗೆ ಶಾರ್ಟ್ ಹೇರ್ ಅಲ್ಲ ಫ್ರೆಂಡ್ಸ್, ಹಂಗಾಗಿ ನಾಲ್ಕು ಸ್ಪೂನ್ ಹಾಕೊಂಡಿದ್ದೀನಿ. ಲಾಂಗ್ ಹೇರ್ ಇದ್ದರೂ ಇಷ್ಟೇ ಅಗಸೆ ಬೀಜ ಹಾಕ್ಕೊಳ್ಳಿ ಫ್ರೆಂಡ್ಸ್. ಆದರೆ ಎರಡು ಮೂರು ಸಲ ಇದನ್ನು ಬೇಯಿಸ್ಕೊಂಡು ಬೇಯಿಸ್ಕೊಂಡು ಜೆಲ್ನ ಶೋಧಿಸ್ಕೊಂಡು ಕುದಿಸ್ಕೋಬೋದು.
ಅದಕ್ಕೆ ನಾನು ಒಂದು ಸಲ ಕುದಿಸ್ಕೊಂಡು ಅದು ಜೆಲ್ ಬಂದಮೇಲೆ ಈ ಥರ ಸೋಸೋದೈತಲ್ಲ ಫ್ರೆಂಡ್ಸ್ ಸ್ಟೀಲ್ದು, ಅದರಲ್ಲಿ ಸೋಸ್ಕೊಂಡೆ. ಪ್ಲಾಸ್ಟಿಕಲ್ಲಿ ಹಾಕಿದ್ರೆ ಬರಲ್ಲ ಫ್ರೆಂಡ್ಸ್, ಅದು ಕಾಟನ್ ಬಟ್ಟೆಗೆ ಹಾಕೊಂಡಾದರೂ ಟೈಟಾಗಿ ಹಿಂಡ್ಕೊಬೋದು, ಬಿಸಿ ಇತ್ತೆಲ್ಲ ಹಿಂಡ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಇದ್ರಲ್ಲಿ ಶೋಧಿಸ್ಕೋತೀನಿ. ಮತ್ತು ಅದೇ ಅಗಸೆ ಬೀಜಕ್ಕೆ ಮತ್ತೆ ನೀರು ಹಾಕ್ಕೊಂಡೆ. ಏನಂದರೆ ಫ್ರೆಂಡ್ಸ್, ಮೊದಲನೇ ಸಲ ಕುದಿಸಿದಾಗ ಜೆಲ್ ಬತ್ತಿತ್ತಲ್ಲ, ಅದಕ್ಕಿಂತ ಎರಡನೇ ಸಲ ಕುದಿಸ್ಕೊಳ್ಳಾಗ ಜಾಸ್ತಿ ಜೆಲ್ ಬತ್ತೈತೆ ಫ್ರೆಂಡ್ಸ್. ಅದು ಆಲ್ರೆಡಿ ಬೆಂದಿರ್ತಿತ್ತಲ್ಲ, ಅದಕ್ಕೆ ಅನಿಸ್ತೈತೆ. ಒಂದೆರಡು ಮೂರು ಸಲ ಇದೇ ಥರ ಬೇಯಿಸಿ ಬೇಯಿಸಿ ಜೆಲ್ ತಗೋಬೋದು. ಅದಕ್ಕೆ ಲಾಂಗ್ ಹೇರ್ ಇರೋರನ್ನು ನಾಲ್ಕೇ ಸ್ಪೂನಷ್ಟು ತಗೊಂಡು ಈ ಥರ ಎರಡು ಮೂರು ಸಲ ನಾಲ್ಕು ಸಲ ಆದ್ರೂ ಕುದಿಸ್ಕೊಂಡು ಜೆಲ್ನ ಸಪ್ರೇಟ್ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ನಾನು ಎರಡು ಸಲ ಅಷ್ಟೇ ಜೆಲ್ ತಗೊಂಡೆ, ಯಾಕಂದರೆ ನನಗೆ ಇಷ್ಟೇ ಒಂದು ಬಟ್ಲಷ್ಟು ಸಾಕಾಯಿತು. ಇದನ್ನು ಎರಡನೇ ಸಲಕ್ಕೂ ಸ್ವಲ್ಪ ಶೋಸೋದು ಕಷ್ಟ ಆಯಿತು, ಕಾಟನ್ ಬಟ್ಟೆಲಿ ಹಿಂಡ್ಕೋಬೇಕು ಅದೇ ಫ್ರೆಂಡ್ಸ್.
ಇಷ್ಟೇ ಫ್ರೆಂಡ್ಸ್, ಸಿಂಪಲ್ ಜೆಲ್ಲು. ಇದಕ್ಕೆ ವಿಟಮಿನ್ ಇ ಕ್ಯಾಪ್ಸೂಲ್ ಹಾಕೋಬೇಕು ಫ್ರೆಂಡ್ಸ್ ತಣ್ಣಗಾದ್ಮೇಲೆ, ಅದು ಸಹ ವರ್ಕ್ ಆಗ್ತೈತೆ. ನಮ್ಮನೇಲಿ ಇಲ್ಲ ಫ್ರೆಂಡ್ಸ್. ಇದು ನಿಂಗೆ ಹಚ್ಕೋಬೇಕಾ? ನೋ ವೇ ಫ್ರೆಂಡ್ಸ್, ಚಾನ್ಸ್ ಇಲ್ಲ. ನನ್ನ ತಲೆ ತುಂಬ ಇಂಪಾರ್ಟೆಂಟು. ಈ ತಲೆ ಒಳಗೆ ಇನ್ನೂ ಎಷ್ಟೊಂದು ಎಕ್ಸ್ಪೆರಿಮೆಂಟ್ಗಳವೆ ಫ್ರೆಂಡ್ಸ್, ಎಲ್ಲ ಆಚೆಗೆ ತೆಗಿಬೇಕಂದ್ರೆ ಇದನ್ನು ತಣ್ಣಗಾದ್ಮೇಲೆ ಹಚ್ಕೋಬೇಕು. ಸಿಟಿಲಿ ಇರ್ತಾರಲ್ಲ ಹೆಣ್ಮಕ್ಳಿಗೆ, ಅವ್ರಿಗೆ ಹೇರ್ ಕೇರ್ ಮಾಡೋಕ್ಕೆ ಜಾಸ್ತಿ ಇಷ್ಟ. ಆದರೆ ನಂತರ ಕರಿಬೇವು, ದಾಸವಾಳ, ಆಳು ಮುಳು, ಕಡ್ಡಿ ಕಸ ಏನು ಸಿಕ್ಕಲ್ವಲ್ಲ, ಅವ್ರು ಈ ಥರ ಅಗಸೆ ಬೀಜ ಜೆಲ್ ತಗೊಬಂದು, ಅಲ್ಲ ಅಗಸೆ ಬೀಜ ತಗೊಬಂದು ಜೆಲ್ ಮಾಡ್ಕೊಂಡು ಹಚ್ಕೋಬೋದು ಫ್ರೆಂಡ್ಸ್. ಈ ಫ್ರೆಂಡ್ಸ್ ತಣ್ಣಕ್ಕಾಗೈತೆ, ಇದನ್ನ ಹಚ್ಕೊಳ್ಳೋದು. ಇದಕ್ಕೆ ಒಂದೆರಡು ವಿಟಮಿನ್ ಇ ಕ್ಯಾಪ್ಸೂಲ್ ಹಾಕ್ಕೊಂಡ್ರೆ ಸೂಪರ್ ಡೂಪರ್ ಆಗಿರ್ತೈತೆ. ತಗೋಬೇಕು ಫ್ರೆಂಡ್ಸ್, ತಗೋಬೇಕು ಫ್ರೆಂಡ್ಸ್. ಮೊನ್ನೆ ನಾನು ಎರಡು ದಿನ ಧೂಳಲ್ಲಿ ಬೆಟ್ಟ ಗುಟ್ಟ ಕಾ ಇದು ಏನೋ ಕಬ್ಬಾಳು ಅಂತೆಲ್ಲ ಓಡಾಡ್ಬಿಟ್ನಲ್ಲ, ನನಗೂ ಡ್ಯಾಂಡ್ರಫ್ ಸ್ಟಾರ್ಟ್ ಆಗ್ಬಿಟ್ಟೈತೆ. ಅದಕ್ಕೆ ಹೇರ್ ಕೇರ್ ಸ್ಟಾರ್ಟ್ ಮಾಡಿದೆ. ಧೂಳಲ್ಲಿ ಓಡಾಡಿದ್ರೆ ಜಾಸ್ತಿ ಫ್ರೆಂಡ್ಸ್ ನಮ್ಮ ತಲೆಗೆ ಧೂಳು ಹೋಗ್ಬಾರ್ದು, ಅವಾಗ ನಾವು ಹೇರ್ ಕೇರ್ನ ಸ್ಟಾರ್ಟ್ ಮಾಡ್ಕೊಬಿಡ್ಬೇಕು, ಎಲ್ಲ ಸರಿ ಹೋಗ್ತೈತೆ. ಅದಕ್ಕೆ ಜಾಸ್ತಿ ತಲೆನ ಗಾಳಿಗೆ ಬಿಡಬಾರ್ದು, ಕೂದಲು ಹಾಳಾಗ್ತೈತೆ. ಒಂದೆರಡು ದಿನ ತಲೆನ ಗಾಳಿಗೆ ಬಿಟ್ಟು ಬಂದಿದ್ದಕ್ಕೆ ಈ ಅವಸ್ಥೆ ಆಗಿದ್ದೀನಿ. ಇನ್ನು ಪ್ರತಿದಿನ ಹೊರಗಡೆ ಓಡಾಡೋ ಹೆಣ್ಮಕ್ಳ ಕತೆ ಏನು, ದೇವರೇ ಗತಿ. ಈ ಅಗಸೆ ಬೀಜದ ಜೆಲ್ಲು ನಾವು ತಲೆಗೆ ಹಚ್ಕೊಂಡ್ರೆ ಏನು ಉಪಯೋಗ ಐತೆ ಅಂದರೆ ಫ್ರೆಂಡ್ಸ್, ಕೂದಲು ಸ್ಟ್ರಾಂಗ್ ಆಗ್ತೈತೆ, ಏರ್ ಫಾಲ್ ಕಮ್ಮಿ ಆಗ್ತೈತೆ, ಡ್ಯಾಂಡ್ರಫ್ ಕಮ್ಮಿ ಆಗ್ತೈತೆ. ಅದಕ್ಕಿಂತ ಮೇಯ್ನು ಕೂದಲು ಪಳ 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 ಫುಲ್ ಶೈನಿಂಗ್ ಫ್ರೆಂಡ್ಸ್. ನಾಳೆ ನೋಡ್ಕೊಳ್ರಿ, ನಾನೇ ಬೇರೆ ನನ್ನ ಸ್ಟೈಲೇ ಬೇರೆ ಥರ ಆಗಿರ್ತೈತೆ ನನ್ನ ತಲೆ. ಅದಕ್ಕೆ ಇಷ್ಟ ನನಗಿದು. ಫಂಕ್ಷನ್ ಹಿಂದಿನ ದಿನ ನೀವು ಇದನ್ನ ಏರ್ ಪ್ಯಾಕ್ ಹಚ್ಕೊಂಡು ಮಾರನೇ ದಿನ ಹೋಗ್ತಾ ಇರಿ ರೆಡಿ ಆಗಿಬಿಟ್ಟು ಫುಲ್ ಪಳ ಪಳ, ಎಲ್ಲರ ಕಣ್ಣು ನಿಮ್ಮ ತಲೆ ಮೇಲೇ. ಬರ್ತಾರ ಅಂದ್ಬಿಟ್ಟು ದೊಡ್ಡ ಮನುಷ್ಯ ಅಂದ್ಬಿಟ್ಟು ನಾವು ಜಾಗ ಬಿಟ್ಬಿಡ್ಬೇಕು ಫ್ರೆಂಡ್ಸ್. ಏರ್ ಪ್ಯಾಕ್ ಹಚ್ಕೊಳ್ಳೋವರೆಗೂ ಬಾ, ಆಮೇಲೆ ನಿನ್ನ ಆಚೆ ಕಳಿಸುವ ಜವಾಬ್ದಾರಿ ನಂದು, ಮನೆ ಕ್ಲೀನ್ ಮಾಡಬೇಕು.
ನಾನ್ ಬರ್ತಿದ್ದೀನಿ ಅಂದ್ರೆ ಹಿಂಗೆ ಭಯ ಇರ್ಬೇಕು, ಬೆಡ್ ಎಲ್ಲ ರೆಡಿ ಮಾಡಿರ್ಬೇಕು ನಾನ್ ಬರೋಷ್ಟ್ರಲ್ಲಿ.
ಸಾಕ ಸುತ್ತಿದ್ದು?
ಸಾಕು.
ಒಂದೇ ಸಲ ಸಂಕ್ರಾಂತಿ ಹಬ್ಬಕ್ಕೆ ಬಂದ್ಬಿಡೋದು, ಬೀದಿ ಬೀದಿ ಸುತ್ಕೊಂಡು. ಇಷ್ಟು ಬೇಗ ಯಾಕೆ ಬಂದೆ?
ಯಾಕಾದ್ರೂ ಬನ್ನ?
ಬೆಳಗ್ಗೆ ಹೋದನ್ ಫ್ರೆಂಡ್ಸ್, ಇವನು ಇವಾಗ ಬತ್ತವನೆ.
ಏನಿದು ಹೊಸ ಅವತಾರ? ಈ ತರ ಅವತಾರಗಳು ನೋಡಕ್ಕಾಗ್ದಿರೋನೇ ನಾನ್ ಮನೆ ಬಿಟ್ಟು ಹೋಗೋದು.
ಬಿಟ್ಟರೆ ಅದು ಚುಸ್ಕೋತಾನೆ
ಹಚ್ಚಿಸ್ಕೊಂಡ್ರೆ ನಿನ್ ತರ ಆಗ್ಬಿಡ್ತೀನಿ, ಅದಕ್ಕೆ ನನಗೆ ಬೇಕಾಗಿಲ್ಲ.
ನೋಡಿ ಟಾಮು, ಈಗಲೇ ಶೈನಿಂಗ್ ಹೆಂಗೆ ಕಾಣಿಸ್ತೈತೆ ಅಂತ. ಇನ್ನು ನಾಳೆ ಜಸ್ಟ್ ಇಮ್ಯಾಜಿನ್ ಟಾಮು, ಹೊಟ್ಟೆ ಕಿಚ್ಚು ಪಟ್ಕೊಬಿಡ್ತೀನಿ ನಾನು ಹೇರ್ ಸ್ಟೈಲ್ ನೋಡಿ.
ಇನ್ನು ಉದ್ದ ಕೂದಲಿದ್ದಿದ್ರೆ ಇನ್ನೂ ಎಷ್ಟು ಶೋಕಿ ಮಾಡ್ತಿದ್ದೋ ಏನೋ, ನೋಡಕ್ಕಾಗ್ತಿಲ್ಲ.
ಜಾಸ್ತಿ ನೋಡಬೇಡ, ದೃಷ್ಟಿ ಆಗ್ತೈತೆ.
ಈ ತರ ಬಿಲ್ಡಪ್ ಏನ್ ಕಮ್ಮಿ ಇಲ್ಲ.
ಈಗ ನಾನು ಈ ಜೆಲ್ಲು ಹೇರ್ ಪ್ಯಾಕ್ನ ನಾನು ಒಂದು ನಲ್ವತ್ತು ನಿಮಿಷ ಬಿಡ್ತೀನಿ ಫ್ರೆಂಡ್ಸ್. ಈ ಗ್ಯಾಪಲ್ಲಿ ನಾನು ಮನೆ ಒರೆಸ್ಬಿಟ್ಟು ಪಾತ್ರೆ ಐತೆ ಸ್ವಲ್ಪ ತೊಳೆದ್ಬಿಡ್ತೀನಿ ಫ್ರೆಂಡ್ಸ್. ಆಮೇಲೆ ವಾಶ್ ಮಾಡಿದ್ರೆ ವಾಶ್ ಮಾಡಿದ್ರೆ ಆಯಿತು.
ಮೊದಲು ಮನೆ ಒರೆಸೋದ್ರಿಂದನೇ ಸ್ಟಾರ್ಟ್ ಮಾಡಿಕೊಂಡೆ. ನಮ್ಮ ಮನೆ ಒಂದು ತಿಂಗಳಿಗೆ ಒಂದ್ಸಲ ಒರೆಸಿದ್ರು ನೀಟಾಗಿರ್ತೈತೆ ಫ್ರೆಂಡ್ಸ್. ಡೈಲಿ ಒದ್ದಾಡ್ಕೊಂಡು ಒರ್ಸೋಕ್ಕೆ ಕಾರಣನೇ ಟಾಮು ಫ್ರೆಂಡ್ಸ್. ಟಾಮ್ಸ್ ಇರೋ ಮನೆಗಳಲ್ಲಿ ಗೊತ್ತು ಫ್ರೆಂಡ್ಸ್, ಇರೋರಿಗೆ ಗೊತ್ತಿರ್ತೈತೆ ಎಷ್ಟು ಗಲೀಜಾಗ್ತಾ ಇರ್ತೈತೆ ಅಂತ ಅಂದ್ಬಿಟ್ಟು. ಒಂದಿನಕ್ಕೆ ಎರಡು ಸಲ ಒರೆಸಿದ್ರು ಸಾಲಲ್ಲ, ಆದರೆ ನಾನು ಒಂದೇ ಸಲ ಒರೆಸೋದು, ಎರಡು ಸಲ ಗುಡಿಸ್ಕೊಳ್ಳೋದು ಮಾಡ್ಕೊಳ್ತೀನಿ. ಎರಡೆರಡು ಸಲ ಒರೆಸ್ಕೊಳ್ತೀನಿ ಫ್ರೆಂಡ್ಸ್, ಆದರೆ ನಾನು ವೀಡಿಯೋದಲ್ಲಿ ಒಂದೇ ಥರ ಒಂದೇ ಸಲ ತೋರಿಸೋದು. ಆಮೇಲೆ ಬಾಗಿಲಿಗೆಲ್ಲ ನೀರು ಹಾಕ್ಕೊಂಡೆ. ಇನ್ನೇನು ಹಬ್ಬ ಬಂತು ಸಗಣಿನಲ್ಲಿ ಹಬ್ಬಕ್ಕೆ ಸಾರಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಆಮೇಲೆ ನೀರನ್ನೆಲ್ಲ ಗುಡಿಸ್ದೆ. ನಾನೆಲ್ಲ ಫ್ರೆಶ್ ಆಗಿ ರೆಡಿ ಆಗ್ಬಿಟ್ಟು ಬರೋಷ್ಟರಲ್ಲಿ ಒಣಗಿರ್ತೈತೆ, rangoli ಹಾಕೋಕ್ಕೆ ಚೆನ್ನಾಗಿರ್ತೈತೆ ಅಂತ ಅಂತ ಅಂದ್ಬಿಟ್ಟು. ನಮ್ಮ ಮನೆ ಹತ್ರ ಇತ್ತೀಚೆಗೆ ವಾತಾವರಣ ಸಖತ್ತಾಗೈತೆ ಫ್ರೆಂಡ್ಸ್. ಒಂಥರ ಜಾಸ್ತಿ ಬಿಸಿಲು ಇಲ್ಲ, ಏನೂ ಇಲ್ಲ, ಆ ಥರ ಆರಾಮ್ ಅನಿಸ್ತೈತೆ. ಆದರೆ ಬೆಳಗ್ಗೆ ಬೆಳಗ್ಗೆನೇ ಸ್ವಲ್ಪ ಗಡ್ಗಡ ಅಷ್ಟೇ. ಆಮೇಲೆ ಪಾತ್ರೆಗಳೆಲ್ಲ ಎತ್ತಾಕೊಂಡಿದ್ದೆ, ಅವುಗಳನ್ನ ತೊಳೆಯೋಕೆ ಕೂತ್ಕೊಂಡೆ. ಏನಿದ್ರು ಸ್ನೋ ಎಫೆಕ್ಟು ನಾನಾಗ ನಾನೇ ಹಾಕಿರೋದು ಅನ್ಕೊಡ್ತಿದ್ದೀರಾ ಫ್ರೆಂಡ್ಸ್? ನೋ ವೇ ಫ್ರೆಂಡ್ಸ್. ನೀರು ಕಾಯ್ಸಕ್ಕೆ ಹಾಕ್ಬಿಟ್ಟು ಪಾತ್ರೆ ತೊಳೆಯಕ್ಕೆ ಕೂತಿದ್ದೀನಿ. ಇದರಿಂದ ಒಂದು ಬೆನಿಫಿಟ್ ಏನಂದರೆ ಗೊತ್ತಾ ಫ್ರೆಂಡ್ಸ್, ಸಂಜೆ ಟೈಮು ಸೊಳ್ಳೆಗಳು ಜಾಸ್ತಿ ಇರ್ತವೆ ನೀರು ಮನೆಯಲ್ಲಿ. ಈ ಥರ ಹೊಗೆ ಹಾಕ್ಕೊಂಡು ನಾವೇನಾರು ಪಾತ್ರೆ ತೊಳೆಯಕ್ಕೆ ಕೂತ್ಕೊಂಡ್ರೆ ಸೊಳ್ಳೆಗಳು ಬರೋದೇ ಇಲ್ಲ. ಹಾಗಾಗಿ ಸಂಜೆ ಹೊತ್ತು ಪಾತ್ರೆ ತೊಳಿಬೇಕಾದ್ರೆ ನಾನು ಈ ಟಿಪ್ನ ಫಾಲೋ ಮಾಡ್ತೀನಿ. ನೀರು ಕಾಯ್ಸಕ್ಕೆ ಹಾಕಿಲ್ಲ ಅಂದ್ರೆ ಒಂದು ಪಾಟಲ್ಲಿ ಹೊಗೆ ಹಾಕ್ಬಿಟ್ಟು ಆಮೇಲೆ ಪಾತ್ರೆ ತೊಳೆಯಕ್ಕೆ ಕೂತ್ಕೋತೀನಿ. ಇಲ್ಲಾಂದರೆ ನಾನು ಪಾತ್ರೆ ಅಷ್ಟು ತೊಳೆಯೋಷ್ಟರಲ್ಲಿ ನನ್ನನ್ನು ತಿಂದಾಕ್ಬಿಟ್ಟಿರ್ತಾವೆ ಅಷ್ಟೇ. ಅದಕ್ಕೋಸ್ಕರ ಇಬ್ಬರೇ ಇದ್ರೂ ಒಂದು ರಾಶಿ ಪಾತ್ರೆ ಹಾಕ್ಕೊಂಡು ತೊಳೆದ್ರೇ ನನಗೆ ಸಮಾಧಾನ ಫ್ರೆಂಡ್ಸ್. ಹಾಗಾಗಿ ಬೆಳಗಿಂದ ಪಾತ್ರೆಗಳನ್ನ ರಾಶಿ ಇಟ್ಕೊಂಡಿದ್ದೆ, ಆರಾಮಾಗಿ ತೊಳಿಬೇಕು ಅಂತ ಅಂದ್ಬಿಟ್ಟು. ಇದ್ರಲ್ಲೊಂಥರ ಸಮಾಧಾನ ಖುಷಿ ಎರಡೂ. ಡೈಲಿ ನಾನು ಐದು ಗಂಟೆ ಒಳಗಡೆ ಎಲ್ಲ ಕೆಲಸ ಮುಗಿಸ್ಕೊಂಡು ಕಾಯ್ಕೊಂಡು ಕೂತಿರ್ತೀನಿ, ಶಿವ ಕೆಲಸದಿಂದ ಬರ್ತಿದ್ದೆ ತಲೆ ತಿನ್ಬೋದು ಅಂತ ಅಂದ್ಬಿಟ್ಟು. ಆದರೆ ಶಿವ ಬರೋ ಟೈಮ್ಗೆ ನನ್ನ ಕೆಲಸ ಆಗ್ತಾನೆ ಸ್ಟಾರ್ಟ್ ಆಗಿತ್ತು. ನನ್ನ ಈ ಕೆಲಸದಲ್ಲಿ ಸಂಜೆ ಟೈಮು ಶಿವ ನೋಡ್ತಂದ್ರೆ ಶಿವಾಗ ಏನೋ ಒಂಥರ ಸಮಾಧಾನ, ಇವತ್ತು ಕೆಲಸದಲ್ಲಿ ಬ್ಯುಸಿಯಾಗಿರ್ತಾಳೆ, ನನ್ನ ತಲೆ ತಿನ್ನಲ್ಲ, ನಾನು ಆರಾಮಾಗಿ ನಿದ್ದೆ ಮಾಡ್ಬೋದು ಅಂತ ಅಂದ್ಬಿಟ್ಟು. ಸಂಜೆ ಕೆಲಸದಿಂದ ಬಂದ ತಕ್ಷಣ ಟೀ ಕಾಫಿ ಕುಡಿತಾರೆ ಫ್ರೆಂಡ್ಸ್ ಗಂಡ್ಮಕ್ಳು. ಆದರೆ ಶಿವ ಒನ್ ರೌಂಡ್ ನಿದ್ದೆ ಮಾಡಕ್ಕೆ ಹೋಗ್ತೈತೆ.
ಟೈಮ್ ಬಂದು ಐದು ಗಂಟೆ ಆಯಿತು ಫ್ರೆಂಡ್ಸ್. ಇನ್ನೇನು ಹೊಸ್ಲು ತೊಳೆದು rangoli ಹಾಕಿ ಪೂಜೆಗೆ ಹೋಗ್ತಾ ಇರೋದೇನೆ. ಆದರೂ ಹೂವು ತರಿಸಿಲ್ಲ ಫ್ರೆಂಡ್ಸ್ ನಾನು. ಹಬ್ಬದ ಟೈಮು ಅಲ್ಲ, ಸಂಕ್ರಾಂತಿ ರೇಟ್ ಜಾಸ್ತಿ. ಒಂದೇ ಸಲ ನಾನು ಬನಶಂಕರಿಗೋ ಹೊರಗಡೆ ಹೋದಾಗ ತರೋಣ, ಹಬ್ಬಕ್ಕೂ ಸೇರಿ ಅಂದ್ಬಿಟ್ಟು ಸುಮ್ಮನೆ ಬಂದ್ಬಿಟ್ಟೆ ಫ್ರೆಂಡ್ಸ್. ನಮ್ಮ ಮನೆ ಹತ್ರ ನನ್ನ ಫೇವ್ರೆಟ್ ಕಲರು ಹೂವು ಬಿಟ್ಟೈತೆ ಫ್ರೆಂಡ್ಸ್. ಇಲ್ಲಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ.
ಇದ್ರಲ್ಲಿ ಒಂದು ಎಲೆನೂ ಇಲ್ಲ ಫ್ರೆಂಡ್ಸ್, ಎಲ್ಲ ಹೂಗಳೇ. ಪಿಂಕ್ ಕಲರು, ವಾವ್, ಸಖತ್ತಾಗಿ ಕಾಣಿಸ್ತೈತೆ. ಬೇಸಿಗೆನಲ್ಲಿ ಮಾತ್ರ ಬೆಳೆಯೋದಿದು. ಈ ಹೂವನ್ನ ಪೂಜೆಗೆ ಬಳಸ್ತಾ ಇದ್ದೀನಿ ಅಂತ ಅನ್ಕೋತಿದ್ದೀರಾ friends? No way friends. Smell ಇಲ್ಲದೆ ಇರೋ ಹೂವುಗಳು, ಘಮ ಇಲ್ಲದೆ ಇರೋ ಹೂವುಗಳನ್ನ ಪೂಜೆಗೆ ಬಳಸಬಾರ್ದು. ಆದರೆ ದಾಸವಾಳ ಬಳಸ್ತಾರೆ, ಯಾಕಂತ ಗೊತ್ತಿಲ್ಲ. ಅದಕ್ಕೆ ಒಂದು ನಾಲ್ಕು ದಾಸವಾಳ ಸಿಗ್ತಾವೇನೋ ಅಂತ ಬಂದೆ, ದಾಸವಾಳನೂ ಇಲ್ಲ. ಗಿಡ ಎಲ್ಲ ಖಾಲಿ ಖಾಲಿ ಐತಲ್ಲ, ಮೊಗ್ಗಾದರೂ ಐತಲ್ಲ, ಬೆಳಗ್ಗೆ ಆಗಷ್ಟಲ್ಲಿ ಇದೇ ಅರಳತೈತಲ್ಲ ಅಂತಲೇ ಕಿತ್ಕೊತೀನಿ. ಹೂವು ಇಲ್ಲ ಅಂದರೂ ಪರವಾಗಿಲ್ಲ ಫ್ರೆಂಡ್ಸ್, ನಾವು ತುಳಸಿ ಇಟ್ಬಿಟ್ಟು ದೇವ್ರಿಗೆ ಪೂಜೆ ಮಾಡ್ಬೋದು. ಒಂದಿನ ಅಡ್ಜಸ್ಟ್ ಮಾಡ್ಕೊಳ್ಳುವ. ಇಷ್ಟೇ ಅಷ್ಟು ಹೂ ಸಿಕ್ತು ಫ್ರೆಂಡ್ಸ್, ಪರವಾಗಿಲ್ಲ ಫ್ರೆಂಡ್ಸ್. ಇದನ್ನು ಇಟ್ಟು ತುಳಸಿ ಕಿತ್ಕೊಂಡು ತುಳಸಿ ಗಣಪತಿಗೆ ಬಿಟ್ಟು ಎಲ್ಲ ದೇವ್ರಿಗೂ ತುಳಸಿ ಇಡ್ಬೋದು ಫ್ರೆಂಡ್ಸ್. ಹಾಗಾಗಿ ತುಳಸಿನ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡಿಟ್ಟು ಪೂಜೆ ಮಾಡ್ಕೊಳ್ಳುವ ಬನ್ನಿ ಫ್ರೆಂಡ್ಸ್. ಆರು ಗಂಟೆ ಆದಮೇಲೆ ಗಿಡಕ್ಕೆ ಕೈ ಹಾಕ್ಬಾರ್ದು, ಹೂವು ಕೀಳೋದು, ಕರ್ಬೇವು ಕೀಳೋದು ಅದೆಲ್ಲ. ಅದಕ್ಕೆ ಈಗಲೇ ಬಂದು ಕಿತ್ಕೊಬಿಟ್ಟೆ. ಮಾರಮ್ಮನ್ ಥರ ಕಾಣಿಸ್ತಾ ಇದೀನಲ್ಲ ಫ್ರೆಂಡ್ಸ್.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಮೊದಲು ನನ್ನ ಫೇವ್ರೆಟ್ ಕೆಲಸ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಕ್ಕೋದು. ಈ ಥರ ಅರ್ಶಿನ ಜಾಸ್ತಿ ಹಾಕ್ಬಿಟ್ಟು ಹೊಸ್ಲಿಗೆ ಅರ್ಶಿನ ಕುಂಕುಮ ಇಕ್ಕಿದ್ರೆ ಯಾವುದೇ ಕ್ರಿಮಿಕೀಟಗಳು ಒಳಗೆ ಬರಲ್ಲ. ಆದ್ರೂ ನಮ್ಮ ಮನೆ ಹತ್ರ ಬಂದೇ ಬರ್ತವೆ, ಯಾಕಂದರೆ ಹಾರ್ಕೊಂಡು ಬರ್ತವೆ, ಹೊಸ್ಲ ಮೇಲೆ ದಾಟ್ಕೊಂಡು ಬರಲ್ಲ. ಅದಕ್ಕಾಗಿ ಪಟ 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 ಅರ್ಶಿನ ಕುಂಕುಮ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕಂದ್ರೆ ಸೊಳ್ಳೆಗಳು ಜೇನುಳ ಥರ ಮುತ್ಕೊಂಡಿದ್ದೋ ಸುತ್ತನೂ, ಅದೇನು ಆಸೆನೋ ಪ್ರೀತಿನೋ ನನ್ಕಂಡ್ರೆ. ಆಮೇಲೆ ಹೊಸ್ಲಿಗೆ ಸ್ವಸ್ತಿಕ್ ಹಾಕೊಂಡೆ ಫ್ರೆಂಡ್ಸ್. ಇವತ್ತು ಶುಕ್ರವಾರ ಅಲ್ಲ, ಲಕ್ಷ್ಮಿ ನಮ್ಮ ಮನೆಯೊಳಗೆ ಹಂಗೆ ಬಂದ್ಬಿಡ್ಲಿ ಅಂತ ಅಂದ್ಬಿಟ್ಟು, ಆದರೆ ಲಕ್ಷ್ಮಣ ಕಾಣಿಸ್ತೈತೆ ಅಂದ್ಬಿಟ್ಟು ಅಷ್ಟೇ ಇಡೋದು ಫ್ರೆಂಡ್ಸ್. ನಾವು ಕಷ್ಟಪಟ್ಟು ದುಡ್ದೇನೆ ಲಕ್ಷ್ಮಿ ನಮ್ಮ ಮನೆಗೆ ಬರೋದು. ಆಮೇಲೆ ಒಂದು ಪುಟಾಣಿ rangoli ಹಾಕೊಳ್ಳೋಣ, ದೊಡ್ಡ rangoli ಹಾಕೊಳಕ್ ಹೋದ್ರೆ ಈ ಸೊಳ್ಳೆಗಳನ್ನ ನನ್ನ ಅಸ್ಥಿ ಪಂಜರ ಮಾಡ್ಬಿಡ್ತವೆ ಅಂದ್ಬಿಟ್ಟು ನಾಲ್ಕರಿಂದ ಏಳು ಫ್ರೆಂಡ್ಸ್ ಮಧ್ಯೆ ಚುಕ್ಕಿ rangoli ಹಾಕೊಳ್ತಾ ಇದ್ದೀನಿ. ನಮಗೆ ಈ rangoli ಸ್ವಲ್ಪ ಕನ್ಫ್ಯೂಸು, ಅದಕ್ಕೆ ಕನ್ಫ್ಯೂಸ್ ಆಗಬಾರ್ದು ಅಂದ್ಬಿಟ್ಟು ಮೊದಲು ಈ ಥರ ಲೈನ್ಗಳನ್ನ ಹಾಕೊಬಿಡ್ಬೇಕು. ಅವಾಗ ಆರಾಮಾಗಿ ಲೈನ್ಗಳನ್ನ ಕೂಡಿಸ್ಕೊಂಡು ಹೋಗ್ಬೋದು. ಈ ಥರ ಸ್ಟಾರ್ ಥರ ಹಾಕ್ಕೊಂಡು ಈ ಕಡೆ ರೌಂಡ್ ಹಾಕೊಳ್ಳೋದು ಫ್ರೆಂಡ್ಸ್ ಮಧ್ಯಕ್ಕೆ. ನೋಡೋಕ್ಕೆ ಸಿಂಪಲ್ ಆಗಿದ್ರು ಫಸ್ಟ್ ಟೈಮ್ ಹಾಕೋಕ್ಕೆ ಒಂದು ಸ್ವಲ್ಪ ಕನ್ಫ್ಯೂಸ್ ಆಯಿತು ನನಗೆ. ಇದು ನಾನು ಬುಕ್ಕಲ್ಲಿ ಬರ್ದಿಟ್ಕೊಬಿಡ್ತೀನಿ ಫ್ರೆಂಡ್ಸ್. ನಾನು ಯಾವ್ದ್ಯಾವುದು ಪುಟಾಣಿ ರಂಗೋಲಿಗಳು ಸ್ವಲ್ಪ ಕನ್ಫ್ಯೂಸ್ ಆಗಿರ್ತವೆ ಅವುಗಳನ್ನ ಇಂಥ ಟೈಮಲ್ಲಿ ಹಾಕ್ಕೊಬಿಡ್ತೀನಿ. ಪಟ ಪಟ ಅಂತ rangoli ಹಾಕೋ ಟೈಮಲ್ಲಿ, ದೊಡ್ಡ ರಂಗೋಲಿಗಳು ಇಂಥ ಟೈಮಲ್ಲಿ ಹಾಕಕ್ಕೆ ಹೋಗ್ಬಾರ್ದು ಫ್ರೆಂಡ್ಸ್. ನಾವು ಸಂಕ್ರಾಂತಿ ಇನ್ನೇನು ಹತ್ರದಲ್ಲೈತೆ, ಆವಾಗ ಹಾಕ್ಕೊಂಡ್ರೆ ಆಯಿತು. ಈ ಥರ ಎಲ್ಲ ಮೂಲೆಗಳನ್ನ ಕೂಡಿಸ್ಕೊಂಡು ನೋಡಿದೆ, ಸಿಕ್ಕಾಪಟ್ಟೆ ಇಷ್ಟ ಆಯಿತು ಈ rangoli ನನಗೆ. ಆಮೇಲೆ ಇಷ್ಟಕ್ಕೆ ಬಿಡಬಾರ್ದು, ಮಧ್ಯದಲ್ಲಿ ಅರ್ಶಿನ ಕುಂಕುಮ ಇಡಬೇಕು, ಮಧ್ಯದಲ್ಲಿ ಹೂವನ್ನು ಇಡಬೇಕು ಫ್ರೆಂಡ್ಸ್. ಆದರೆ ಹೂವು ಇಲ್ವಲ್ಲ, ಅದಕ್ಕೆ ಇಷ್ಟಕ್ಕೆ ಸ್ಟಾಪ್ ಮಾಡಿದೆ. ನಮ್ಮ ತುಳಸಿ ಗಿಡದ ಹತ್ರನೂ ಒಂದು ಸ್ವಲ್ಪ ಚೆನ್ನಾಗಿರೋ rangoli ಹಾಕೋಣ ಅಂತ ಅಂದ್ಬಿಟ್ಟು ಆರು ಚುಕ್ಕಿ ಇಟ್ಕೊಂಡು, ಆಮೇಲೆ ಲಾಸ್ಟಿಗೆ ಎರಡು ಚುಕ್ಕಿ ಬರೋವರೆಗೂ ಇಟ್ಕೊಂಡು ಮೂರು ಲೈನ್ ಚುಕ್ಕಿ ಇಟ್ಕೊಳ್ಳೋದಷ್ಟೇ. ಇದು ಇದು ಒಂದು ಸ್ವಲ್ಪ ಕನ್ಫ್ಯೂಸ್ ರಂಗೋಲಿನೇ ಫ್ರೆಂಡ್ಸ್. ಇವತ್ತೆರಡು ಹಾಕಿರೋದು ಕನ್ಫ್ಯೂಸ್ ರಂಗೋಲಿನೇ ನಾನು. ಆದರೆ ಹಾಕಿದ್ಮೇಲೆ ಲಕ್ಷಣವಾಗಿ ಕಾಣಿಸ್ತಾ ಇತ್ತು. ಈ ಥರ ಲೈನ್ಗಳೆಲ್ಲ ಕೂಡಿಸ್ಕೋಬೇಕು. ಏನಾದರೂ ಚಿತ್ತಾಗ್ಬಿಟ್ರೆ, ಮಿಸ್ಟೇಕ್ ಆಗಿಬಿಟ್ರೆ ಅಳಸಾಕ್ಬಿಡ್ಬೇಕು ಕಾಣಿಸ್ತಾ ಇದ್ದಂಗೆ. ಈ ಥರ ಲೈನ್ಗಳು ಕೂಡಿಸ್ಕೊಬಿಟ್ಟೆ. ಇದಕ್ಕೂ ಅರ್ಶಿನ ಕುಂಕುಮ ಇಟ್ಬಿಟ್ಟೆ, ಹಂಗೆ ಮನೆ ಒಳಗೆ ಓಡೋಗ್ಬಿಟ್ಟೆ. ಇನ್ನೊಂದು ಸೆಕೆಂಡಲ್ಲಿ ನಿಂತ್ಕೊಂಡ್ರು ಸೊಳ್ಳೆಗಳು ತಿಂದಾಕ್ಬಿಡ್ತವೆ ಅಂತ ಅಂದ್ಬಿಟ್ಟು ಹೆಂಗಿರೋ ದಾಸವಾಳ ಮೊಗ್ಗೆಲ್ಲ ಕಿತ್ಕೊಂಡ್ಬಂದಿದ್ದಲ್ಲ, ಅವುಗಳನ್ನೆಲ್ಲ ಜೋಡಿಸ್ಕೊಂಡೆ. ಹೂವು ಇಟ್ಟಂಗೆ ಕಾಣಿಸ್ತಾ ಇರಲಿಲ್ಲ. ಆದರೂ ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ತುಳಸಿ ಇತ್ತಲ್ಲ, ಅದನ್ನ ರಾಯರ್ಗೆ ಇಟ್ಬಿಟ್ಟೆ. ಯಾವ್ಯಾವ ದೇವ್ರಿಗೆ ಹೂವು ಸಾಕಾಗ್ಲಿಲ್ಲ, ಅವ್ರ ಹತ್ರ ತಪ್ಪಾಯ್ತು, ನೆಕ್ಸ್ಟ್ ಟೈಮ್ ನಿಮ್ಗೆ ಜಾಸ್ತಿ ಹೂವು ಇಡ್ತೀನಿ ಅಂತ ಬೇಡ್ಕೊಬಿಟ್ಟೆ. ನೋಡಿದ್ರೆ ಅಗರಬತ್ತಿ ಖಾಲಿ ಆಗಿತ್ತು.
It's okay. ಇನ್ನೊಂದು ಎಕ್ಸ್ಟ್ರಾ ದೀಪ ಹಚ್ಕೊಂಡು ಕಾಮಾಕ್ಷಿ ದೇವಿ ದೀಪ ಮತ್ತು ದೀಪಗಳನ್ನ ಹಚ್ಕೊಂಡೆ. ನಾನು ಅಷ್ಟೇ ಫ್ರೆಂಡ್ಸ್, ಏನಾದರೂ ಇಲ್ಲ ಅಂದರೆ ತರಿಸ್ಕೊಳ್ತೀನಿ. ಸಂಜೆ ಶಿವ ಬಂದ ತಕ್ಷಣ ಏನು ಕೆಲಸ ಹೇಳ್ಬಾರ್ದು, ಮಲಗಿತ್ತು, ಹಂಗಾಗಿ ಇರೋದ್ರಲ್ಲಿ ಪೂಜೆ ಮುಗಿಸ್ಕೊಂಡೆ.
ಫ್ರೆಂಡ್ಸ್, ಪೂಜೆ ಎಲ್ಲ ಆರು ಗಂಟೆ ಅಷ್ಟರಲ್ಲಿ ಮುಗೀತು. ಒಂದು ಒನ್ ಅವರ್ ರೆಸ್ಟ್ ಮಾಡಿಬಿಟ್ಟು ಏಳು ಗಂಟೆಗೆ ಅನ್ನಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಮನೆ ಅಂತೂ ಐಸ್ ಅನ್ಕೊಳ್ಳಿ ಫ್ರೆಂಡ್ಸ್, ಹಿಮಾಲಯ ಥರ ಫೀಲ್ ಆಗ್ತಿದೆ. ಎಷ್ಟೋ ಜನ್ಮಗಳ ಕನಸಿತ್ತು ಫ್ರೆಂಡ್ಸ್ ಕಾಶ್ಮೀರ ಹಿಮಾಲಯ ಎಲ್ಲ. ಈಗ ಒಂದು ಮೂರು ತಿಂಗಳಿಂದ ಸಖತ್ ಫೀಲ್ ಆಗ್ತಿದೆ, ಹಿಮಾಲಯ ನೋಡೋದೇ ಬೇಡ ಹಂಗನ್ಸ್ತಿದೆ. ಓಕೆ ಫ್ರೆಂಡ್ಸ್, ಸಾಂಬಾರು ಐತೆ ಅಲ್ಲ ಫ್ರೆಂಡ್ಸ್, ಅದೇನೆ ಅದಕ್ಕೇನೇ ಮಾಡಿಬಿಟ್ಟೆ ಅನ್ನ. ದೇವ್ರ ದೀಪ ಹಚ್ಚಿ ಆಯಿತು, ಶಿವ ಅಂಗಡಿಗೆ ಹೋಗಿ ಬಂದಾಯಿತು, ನನಗೋಸ್ಕರ ಸ್ನ್ಯಾಕ್ಸ್ ತಂದಾಯಿತು ಫ್ರೆಂಡ್ಸ್. jilebi ಬಿಸಿ ಇಲ್ಲ,
ಅದೇ ಮಾಡು.
ಓ ನೀನು ಅಲ್ಲಿಂದ ತರೋಷ್ಟಲ್ಲಿ ಆರೋಗೈತೆ. ಬಿಸಿ ಬಿಸಿ jilebi ಯಾರ್ಯಾರು ತಿಂದಿದ್ದೀರಾ ಫ್ರೆಂಡ್ಸ್? ಸೂಪರಾಗಿರ್ತೈತೆ, ಇಲ್ಲಿ ಸಿಗ್ತೈತೆ, ಅದು ನಾವು ಅಪರೂಪಕ್ಕೆ ತಿನ್ನೋದು ಐದಾರು ವರ್ಷಕ್ಕೆ ಒಂದ್ಸಲ. ಉಪ್ಪು jilebi ಉಪ್ಪು ಹಾಕೋರೆ.
ಹೌದಾ? ನಾನ್ ಸ್ವಲ್ಪ ಟೇಸ್ಟ್ ನೋಡಿ ಹೇಳ್ತೀನಿ ಕೊಡು.
You don't eat sweets,
Why?
wait I give biscuits.
Okay, please stop English.
ಅವ್ನು ಸ್ವೀಟ್ ತಿಂದರೆ ಕೂದಲು ಉದ್ರೋಗ್ತಿತ್ತು ಫ್ರೆಂಡ್ಸ್ ಅವನಿಗೆ. ಸಖತ್ತಾಗೈತೆ ಫ್ರೆಂಡ್ಸ್ ಸ್ನ್ಯಾಕ್ಸು. ಬಾಂಡ್ಲಿಂದ ಡೈರೆಕ್ಟ್ ಬಾಯಿಗೆ ಹಾಕೋಬೇಕು, ಅವಾಗ ಇನ್ನೂ ಸೂಪರ್ ಇರ್ತೈತೆ. ಬಿಸಿ ಬಿಸಿ jilebi ತಿನ್ನು ನೋಡಿ ಫ್ರೆಂಡ್ಸ್, ಎಟ್ಟೊಡೆಯಲ್ಲ, ಎಷ್ಟು ತಿಂತಾರೋ ತಿಂತಾನೆ ಇರ್ಬೋದು ಅನ್ಸುತ್ತೆ. ತಣ್ಣಗಾಗಿರೋದು ಹಿಂಗೆ ಅನಿಸ್ತೈತೆ ಫ್ರೆಂಡ್ಸ್. ಶಿವ ಇನ್ನೊಂದು ಸ್ನ್ಯಾಕ್ಸ್ ತಂತು ಇವತ್ತು, ಸ್ನ್ಯಾಕ್ಸ್ ಮಯ. ಅದೇನೋ ರಾಯಚೂರು ಪುರಿ ಅನ್ಬಿಟ್ಟು ಏನೋ ಏನಪ್ಪಿ ಹೊಸ ರೆಸಿಪಿ
ಯಾರು ತಗೋತಾ ಇರೋ ತಿನ್ನು.
ಬೇರೆಯವ್ರು ತಗೊಳ್ತಾ ಇದ್ದಿದ್ದು ನೋಡ್ಬಿಟ್ಟು ತಂದ.
ಬೋಂಡಂಗಡಿ.
ರಾಯಚೂರು ಪುರಿ, ಓ ಚುರ್ಮುರಿ, ಚುರ್ಮುರಿ ಪ್ಲೇಟ್ ಚೆಲ್ಲೋಗ್ತೈತೆ ಚೆಲ್ಲೋಗ್ತೈತೆ, ಸ್ವಲ್ಪ ಹಾಕು ಹೇಳ್ತೀನಿ.
ಹ್ಞೂ, ಚುರುಮುರಿ. ಪರ್ಫೆಕ್ಟ್.
ಓ ಚಿತ್ರಾನ್ನ ಗೊಜ್ಜು ಮಾಡ್ಬಿಟ್ಟು ಕಡಲೆಪುರಿ ಮಿಕ್ಸ್ ಮಾಡವ್ರೆ.
ಮಡ್ಕೊಳ್ತೀನಿ.
ಕಡಲೆಪುರಿ ಇತ್ತು ಫ್ರೆಂಡ್ಸ್ ನಮ್ಮ ಮನೇಲಿ, ನಾನೇ ಮಾಡ್ತಿದ್ನಲ್ಲ, ಅದೇನೋ ರಾಯಚೂರು ಪುರಿ ಅಂತೆ ಫ್ರೆಂಡ್ಸ್.
ಸರಿನಾ?
ಚೆನ್ನಾಗಿದೆ ತಿನ್ನು. ಚಿತ್ರಾನ್ನ ಗೊಜ್ಜು ಮಾಡ್ಬಿಟ್ಟು ಕಡಲೆಪುರಿ ಮಿಕ್ಸ್ ಮಾಡವ್ರೆ ಫ್ರೆಂಡ್ಸ್.
ಬೇಜಾರು ತಿಂತಲ್ಲ.
ಅದೇ ತಿಂತಾರೆ, ಆದರೆ ನಾವು ಟೇಸ್ಟ್ ಮಾಡ್ತಾ ಇರೋದು ಇದೇ ಫಸ್ಟ್ ಟೈಮ್ ಫ್ರೆಂಡ್ಸ್. ಚುರ್ಮುರಿ ಮಾರ್ಚುರಿ ಛೀ, ಇದ್ರ ಹೆಸರು ಏನೋ ಐತಪ್ಪಿ, ಮಂಡಕ್ಕಿ ಚುರ್ಮುರಿ. You like ಇಟ್ಟಾ? ಎಷ್ಟು ರೂಪಾಯಿ?
ಮೂರು ರೂಪಾಯಿ.
ಕಡಲೆಪುರಿ ಚಿತ್ರಾನ್ನ ಥರನೂ ಮಾಡ್ಬೋದು ಫ್ರೆಂಡ್ಸ್ ನಾವು. ಇನ್ಮೇಲೆ ನಾನು ಮಾಡ್ತೀನಿ ಹಂಗಾದ್ರೆ. ಓಕೆ ಫ್ರೆಂಡ್ಸ್, ಶಿವನ ಊಟ ಮಾಡಿದಾಯ್ತು. ನನಗಂತೂ ಈ ಸ್ನ್ಯಾಕ್ಸ್ಗಳೇ ಹೊಟ್ಟೆ ತುಂಬೋಯ್ತು. ಈಗ ವಿಶಿಂಗ್ ಟೈಮ್. ಖುಷಿ ಹದಿನಾಲ್ಕನೇ ತಾರೀಕು ಹನ್ನೆರಡನೇ ವರ್ಷದ ಬರ್ತಡೆ, ವಿಶ್ ಹ್ಯಾಪಿ ಬರ್ತಡೆ.
Wish happy birthday.
ಲಿಖಿತ ಹನ್ನೊಂದನೇ ತಾರೀಕು wish happy birthday.
Happy birthday.
Ramya Ramya sister ಅವರ ಯಜಮಾನರು ಪಾಲೇಶ್ ಅಣ್ಣ ಹನ್ನೆರಡನೇ ತಾರೀಕು wish happy birthday.
Wish happy birthday.
Bhanupriya ಅವ್ರದ್ದು ಅಲ್ಲ ಮಗು ಅದು ನಾಲ್ಕನೇ ತಾರೀಕು next month advance happy birthday.
Happy birthday.
Ashwini Gowda sister wish happy birthday.
Wish happy birthday.
ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್, ಎಂಡರ್ಗಾರೆಲ್ಲ ವಿಡಿಯೋ ನೋಡಿದ್ದೀರಾ. Thank you so much friends, bye bye, good night.
Bye, good night.